ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಮೂನ್ ಮ್ಯಾನ್ ಅನ್ನೋ ಮೂವಿನ ಡಿಸ್ಕಸ್ ಮಾಡೋಣ. ಇದು 2022ರಲ್ಲಿ ರಿಲೀಸ್ ಆಗಿರೋದು. ಈ ಮೂವಿಯಲ್ಲಿ ಸೈಂಟಿಸ್ಟ್ಗಳು ಭೂಮಿಗೆ ತೊಂದರೆ ಐತೆ ಅಂತ ತಿಳ್ಕೊಂಡು ಮೂನ್ ಮೇಲೆಗೆ ಹೋಗ್ತಾರೆ. ಆದ್ರೆ ಸ್ವಲ್ಪ ರೀಸನ್ಸ್ ಇಂದ ಅಲ್ಲಿಂದ ಮತ್ತೆ ರಿಟರ್ನ್ ಬರೋ ಒಂದು ಟೈಮ್ ಅಲ್ಲಿ ನಮ್ಮ ಹೀರೋನ ಅಲ್ಲೇ ಬಿಟ್ಬಿಡ್ತಾರೆ. ಮತ್ತೆ ನಮ್ಮ ಹೀರೋಗೆ ಗೊತ್ತಾಗುತ್ತೆ ಅವನ ಜೊತೆ ಒಂದು ಕಾಂಗ್ರೋ ಐತೆ ಅಂತ. ಹೀರೋ ಆ ಕಾಂಗ್ರೋ ಜೊತೆ ಸೇರ್ಕೊಂಡು ಏನೆಲ್ಲ ಸಾಹಸ ಮಾಡ್ದ, ಒಂದು ಸಿಕ್ಸ್ ಪ್ಯಾಕ್ ಕಾಂಗ್ರೋ ಆ ಮೂನ್ ಮೇಲೆ ಬರೋದಕ್ಕೆ ಕಾರಣ ಏನು, ಮೂನ್ ಮೇಲೆ ಜೀವನ ಮಾಡ್ತಾ ಇರೋ ಕಾಂಗ್ರೋ ಹಾಗೆ ನಮ್ಮ ಹೀರೋನ ನೋಡಿ ಭೂಮಿ ಮೇಲೆ ಜೀವನ ಮಾಡ್ತಾ ಇರೋ ಜನರು ನೋಡಿ ಇನ್ಸ್ಪೈರ್ ಆಗ್ತಾರೆ. ಅದಕ್ಕೆ ಕಾರಣ ಏನು ಅಂತ ಮೂವಿಯಲ್ಲಿ ನೋಡೋಣ. movie ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫುಲ್ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಮಾಡಿ. ಮೂವಿನ ಸ್ಟಾರ್ಟ್ ಮಾಡೋದಕ್ಕೂ ಮೊದಲು ನಮ್ ಕಡೆಯಿಂದ ಒಂದು ಚಿಕ್ಕ ರಿಕ್ವೆಸ್ಟ್, ನೀವಿನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ನಮ್ ಕಂಟೆಂಟು ಕ್ವಾಲಿಟಿ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. movie ಸ್ಟಾರ್ಟಿಂಗ್ ಅಲ್ಲೇ ನಮ್ಮ ಹೀರೋ ಆಗಿರುವ ಡೇವಿಡ್ ನ ತೋರಿಸ್ತಾರೆ. ಡೇವಿಡ್ ಒಂದು ಸ್ಪೇಸ್ ಏಜೆನ್ಸಿಗೆ ಇಂಟರ್ವ್ಯೂಗೆ ಅಟೆಂಡ್ ಆಗಿರ್ತಾನೆ. ಅವನೊಬ್ಬ ಏರೋಸ್ಪೇಸ್ ಇಂಜಿನಿಯರ್. ಅದಕ್ಕೆ ಅದರಲ್ಲಿ ವರ್ಕ್ ಮಾಡೋಣ ಅಂತ ಇಲ್ಲಿಗೆ ಇಂಟರ್ವ್ಯೂಗೆ ಅಟೆಂಡ್ ಆಗಿರ್ತಾನೆ. ಬಟ್ ಆ ಸ್ಪೇಸ್ ಏಜೆನ್ಸಿಯಲ್ಲಿ ಇವಾಗ ಇಂಜಿನಿಯರ್ ಪೋಸ್ಟ್ಗಳೆಲ್ಲ ಖಾಲಿ ಆಗೋಗ್ಬಿಟ್ಟಿರ್ತವೆ. ಅದಕ್ಕೆ ಸೆಲೆಕ್ಟರ್ ಮೈಂಟೆನೆನ್ಸ್ ಪೋಸ್ಟ್ ನ ಆಫರ್ ಕೊಡ್ತಾನೆ. ಡೇವಿಡ್ಗೆ ಆ ಪೋಸ್ಟ್ ಅಲ್ಲಿ ವರ್ಕ್ ಮಾಡೋದಕ್ಕೆ ಇಷ್ಟ ಆಗಲ್ಲ, ಅದಕ್ಕೆ ಹಿಂದಕ್ಕೆ ಬಂದ್ಬಿಡ್ತಾನೆ. ಆದ್ರೆ ಸ್ವಲ್ಪ ದಿನಗಳಾದ್ಮೇಲೆ ಡೇವಿಡ್ ಅದೇ ಆರ್ಗನೈಸೇಷನ್ ಅವರ ಜೊತೆ ಸೇರ್ಕೊಂಡು ಮೂನ್ ಮೇಲೆಗೆ ಹೋಗ್ತಿರೋ ಹಾಗೆ ತೋರಿಸ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವರು ಮೂನ್ ಮೇಲೆಗೆ ಹೋಗೋದಕ್ಕೆ ಒಂದು ಕಾರಣ ಇರುತ್ತೆ. ಅದೇನಪ್ಪಾ ಅಂದ್ರೆ ಸೈಂಟಿಸ್ಟ್ ಗಳೆಲ್ಲರನ್ನು ಸೇರ್ಕೊಂಡು United Nation Moon Shield Organisation ಅಲ್ಲಿ ಕೆಲಸ ಮಾಡ್ತಿರ್ತಾರೆ. ಸೈಂಟಿಸ್ಟ್ಗಳು ರಿಸರ್ಚ್ ಮಾಡ್ತಾ ಇರೋ ಒಂದು ಟೈಮ್ ಅಲ್ಲಿ ಅವ್ರಿಗೆ ಗೊತ್ತಾಗುತ್ತೆ ಒಂದು ಆಸ್ಟ್ರಾಯ್ಡ್ ಬಂದು ಭೂಮಿಗೆ ಕ್ರಾಶ್ ಆಗೋ ಚಾನ್ಸಸ್ ಜಾಸ್ತಿ ಇದಾವೆ ಅಂತ. ಆ ಆಸ್ಟ್ರಾಯ್ಡ್ ಏನಾದ್ರೂ ಭೂಮಿಗೆ ಬಿದ್ರೆ ಭೂಮಿ ಸರ್ವನಾಶ ಆಗೋಗ್ಬಿಡುತ್ತೆ. ಅದಕ್ಕೆ ಅದನ್ನ ತಡೆಯೋಣ ಅಂತ ಸ್ವಲ್ಪ ಜನ ಸೈಂಟಿಸ್ಟ್ಗಳು ಇವಾಗ ಮೂನ್ ಮೇಲೆಗೆ ಹೋಗಿ ಅಲ್ಲಿರೋ ಸಂಪನ್ಮೂಲಗಳನ್ನ ಬಳಸ್ಕೊಂಡು ಅಲ್ಲಿ ಒಂದು ಬೇಸ್ಮೆಂಟ್ ನ ರೆಡಿ ಮಾಡಿ ಮತ್ತೆ ಮಿಸೈಲ್ಸ್ ನ ರೆಡಿ ಮಾಡಿ ಆಸ್ಟ್ರಾಯ್ಡ್ ಭೂಮಿ ಮೇಲೆಗೆ ಬರ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ಮಿಸೈಲ್ಸ್ ನ ಯೂಸ್ ಮಾಡ್ಕೊಂಡು ಆಸ್ಟ್ರಾಯ್ಡ್ ನ ಸರ್ವನಾಶ ಮಾಡ್ತಾರೆ. ಮತ್ತೆ ಅದರಿಂದ ಬಂದಿರೋ ಒಂದು ಪೀಸ್ಗಳನ್ನ ಮೂನ್ ಕಡೆಗೆ ಡೈವರ್ಟ್ ಮಾಡೋದಕ್ಕೆ ಈ ಒಂದು ಆರ್ಗನೈಸೇಷನ್ ಪ್ಲಾನ್ ಮಾಡಿರುತ್ತೆ. ಈ ಪ್ಲಾನ್ ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಆ ಸೈಂಟಿಸ್ಟ್ಗಳ ಜೊತೆ ನಮ್ಮ ಡೇವಿಡ್ ಹೋಗಿರ್ತಾನೆ. ಸೈಂಟಿಸ್ಟ್ಗಳು 8 ವರ್ಷ ಕಷ್ಟಪಟ್ಟು ಭೂಮಿನ ಸರ್ವನಾಶ ಮಾಡೋದಕ್ಕೆ ಬರ್ತಾ ಇರೋ ಒಂದು ಆಸ್ಟ್ರಾಯ್ಡ್ ನ ಸರ್ವನಾಶ ಮಾಡೋದಕ್ಕೆ ಮೂನ್ ಮೇಲೆ ಒಂದು ಬೇಸ್ಮೆಂಟ್ ನ ಕ್ರಿಯೇಟ್ ಮಾಡಿ ಅವ್ರಿಗೆ ಬೇಕಾಗಿರೋ ಒಂದು ಮಿಸೈಲ್ಸ್ ನ ರೆಡಿ ಮಾಡ್ತಾರೆ. ಇವಾಗ ನಮ್ಗೆ ಆ ಮೂನ್ ಮೇಲೆ ಜೀವನ ಮಾಡ್ತಾ ಇರೋ ನಮ್ಮ ಹೀರೋನ ತೋರಿಸ್ತಾರೆ. ಹೀರೋ ಇವಾಗ ಯಾರಿಗೋ ಪ್ರಪೋಸ್ ಮಾಡ್ಬೇಕಂತ ಹೇಳಿ ಲೆಟರ್ಸ್ ನ ಬರ್ಕೊಂಡು ಅವನು ಪ್ರಿಪೇರ್ ಆಗ್ತಿರ್ತಾನೆ, ಈ ರೀತಿ ಮಾಡ್ಬೇಕು ಪ್ರಪೋಸ್ ಅಂತ. ಆದ್ರೆ ಅವನು ಪ್ರಪೋಸ್ ಮಾಡ್ಬೇಕು ಅಂತ ಅನ್ಕೊಂಡಿರೋದು ಅವರ ಕಮಾಂಡರ್ಗೆ. ಅವರ ಕಮಾಂಡರ್ ಹೆಸರು ಲಿಂಗ್ ಅಂತ. ಡೇವಿಡ್ ಮೂನ್ ಮೇಲೆ ಬಂದಾಗಿಂದನು ಕಮಾಂಡರ್ ನ ಪ್ರೀತಿ ಮಾಡ್ತಿರ್ತಾನೆ. ಮೂನ್ ಮೇಲೆ ಬೇಸ್ಮೆಂಟ್ ಹಾಗೆ ಮಿಸೈಲ್ಸ್ ನ ರೆಡಿ ಮಾಡಿದ್ಮೇಲೆ ಆ ಹುಡುಗಿಗೆ ಪ್ರಪೋಸ್ ಮಾಡೋಣ ಅಂತ ವೆಯ್ಟ್ ಮಾಡ್ತಿರ್ತಾನೆ. ಇವಾಗ ಆ ಟೈಮ್ ಬಂದಿರುತ್ತೆ. ಒಂದು ಕಡೆ ನಮ್ಮ ಡೇವಿಡ್ ಹೇಗೆ ಪ್ರಪೋಸ್ ಮಾಡ್ಬೇಕು ಅಂತ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. ಇನ್ನೊಂದು ಕಡೆ ಕಮಾಂಡರ್ಗೆ ಒಬ್ಬ ಸೈಂಟಿಸ್ಟ್ ಹೇಳ್ತಾನೆ ಆಸ್ಟ್ರಾಯ್ಡ್ ಭೂಮಿ ಕಡೆಗೆ ಹೋಗ್ತಾ ಐತೆ ಅಂತ.
ಅವರು 8 ವರ್ಷಗಳಿಂದ ಕಷ್ಟಪಟ್ಟಿದ್ದು, ಇಷ್ಟು ದಿನಗಳು ವೆಯ್ಟ್ ಮಾಡಿದ್ದು ಇದ್ರಗೋಸ್ಕರನೇ. ಕಮಾಂಡರ್ ಅವರು ರೆಡಿ ಮಾಡಿರೋ ಎಲ್ಲಾ ಮಿಸೈಲ್ಸ್ ನ ಲಾಂಚ್ ಮಾಡ್ತಾರೆ. ಆದ್ರೆ ಇವರ ಅದೃಷ್ಟ ಚೆನ್ನಾಗಿಲ್ಲ ಅನ್ಕೊಂತೀನಿ. ಸನ್ನಿಂದ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸೋಲಾರ್ ಸ್ಟಾರ್ಮ್ ರಿಲೀಸ್ ಆಗಿರೋದಕ್ಕೆ ಇವರು ಲಾಂಚ್ ಮಾಡಿರೋ ಸ್ವಲ್ಪ ಮಿಸೈಲ್ಸ್ ಅಲ್ಲಿ ಸ್ವಲ್ಪ ಕೆಲಸ ಮಾಡ್ದಿರಾ ಆಗೋಗ್ಬಿಡ್ತವೆ. ಸ್ವಲ್ಪ ಮಿಸೈಲ್ಸ್ ಹೋಗಿ ಆಸ್ಟ್ರಾಯ್ಡ್ ನ ಡೆಸ್ಟ್ರಾಯ್ ಮಾಡ್ತವೆ. ಇದರಿಂದ ಇವ್ರಿಗೆ ಇನ್ನೊಂದು ಪ್ರಾಬ್ಲಮ್ ಉಂಟಾಗುತ್ತೆ. ಅದೇನಪ್ಪಾ ಅಂದ್ರೆ ಇವರು ಲಾಂಚ್ ಮಾಡಿರೋ ಒಂದು ಮಿಸೈಲ್ಸ್ ಅಲ್ಲಿ ಸ್ವಲ್ಪ ಮಿಸೈಲ್ಸ್ ಹೋಗಿ ಆಸ್ಟ್ರಾಯ್ಡ್ ಗೆ ಕ್ರಾಶ್ ಮಾಡಿರ್ತವೆ. ಇದರಿಂದ ಆಸ್ಟ್ರಾಯ್ಡ್ ಪೂರ್ತಿಯಾಗಿ ಡೆಸ್ಟ್ರಾಯ್ ಆಗಿರೋದಿಲ್ಲ. ಆ ಆಸ್ಟ್ರಾಯ್ಡ್ ಅಲ್ಲಿ ಸ್ವಲ್ಪ ಪೀಸುಗಳು ಇವರಿರೋ ಒಂದು ಬೇಸ್ಮೆಂಟ್ ಮೇಲೆಗೆ ಬೀಳೋದಕ್ಕೆ ಬರ್ತಾ ಇರ್ತವೆ. ಇದನ್ನ ಒಬ್ಬ ಸೈಂಟಿಸ್ಟ್ ಗಮನಿಸಿ ಅದನ್ನ ಕಮಾಂಡರ್ಗೆ ಹೇಳೋದಕ್ಕೆ ಬರ್ತಾನೆ. ಅದನ್ನ ಕೇಳಿಸ್ಕೊಂಡಿರೋ ಕಮಾಂಡರ್ಗೆ ಗೊತ್ತಾಗುತ್ತೆ ಇನ್ನ 27 ನಿಮಿಷದಲ್ಲಿ ಆ ಪೀಸ್ಗಳು ಬಂದು ನಾವಿರೋ ಒಂದು ಫೆಸಿಲಿಟಿ ಮೇಲೆ ಬೀಳ್ತವೆ ಅಂತ. ಅದಕ್ಕೆ ಎಮರ್ಜೆನ್ಸಿ ಎವಾಕ್ಯುಯೇಷನ್ ನ ಆಕ್ಟಿವೇಟ್ ಮಾಡ್ತಾಳೆ. ಇದರಿಂದ ಆ ಫೆಸಿಲಿಟಿಯಲ್ಲಿರೋರೆಲ್ಲರನ್ನು ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ರಾಕೆಟ್ ಹತ್ರಕ್ಕೆ ಹೋಗ್ತಾರೆ. ಆದ್ರೆ ಇನ್ನೊಂದು ಕಡೆ ನಮ್ಮ ಡೇವಿಡ್ ಆ ಹುಡುಗಿಗೆ ಹೇಗೆ ಪ್ರಪೋಸ್ ಮಾಡ್ಬೇಕು ಅಂತ ಕಿವಿಯಲ್ಲಿ ಹೆಡ್ಫೋನ್ಸ್ ಇಕ್ಕೊಂಡು ಮ್ಯೂಸಿಕ್ ನ ಕೇಳ್ತಿರ್ತಾನೆ. ಇದರಿಂದ ಎಮರ್ಜೆನ್ಸಿ ಎವಾಕ್ಯುಯೇಷನ್ ಅನ್ನೋದು ಅವನಿಗೆ ಕೇಳಿಸಿರೋದಿಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಅಲ್ಲಿರೋ ಸೈಂಟಿಸ್ಟ್ಗಳು ನಮ್ಮ ಜೀವನ ಉಳಿಸ್ಕೊಂಡ್ರೆ ಸಾಕು ಅನ್ನೋ ಒಂದು ಆತರದಲ್ಲಿ ಡೇವಿಡ್ ನ ಮರ್ತೋಗ್ಬಿಟ್ಟಿರ್ತಾರೆ. ಇನ್ನೊಂದ್ ಕಡೆ ಕಮಾಂಡರ್ ಒಂದೊಂದಾಗಿನೇ ಎಲ್ಲಾ ರಾಕೆಟ್ಸ್ ನ ಲಾಂಚ್ ಮಾಡ್ತಿರ್ತಾಳೆ. ಡೇವಿಡ್ ಹೇಗೆ ಪ್ರಪೋಸ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ಕೊಂಡು ವಿಂಡೋ ಕಡೆಗೆ ನೋಡ್ತಾನೆ. ಅದೇ ಒಂದು ಟೈಮಲ್ಲಿ ಅವನು ರಾಕೆಟ್ಸ್ ಲಾಂಚ್ ಆಗ್ತಾ ಇರೋದನ್ನ ನೋಡ್ಬಿಟ್ಟು ಏನಿದು ಅಂತ ನೋಡಿದಾಗ ಎಮರ್ಜೆನ್ಸಿ ಎವಾಕ್ಯುಯೇಷನ್ ಸ್ಕ್ರೀನ್ ಅಲ್ಲಿ ಕಾಣಿಸುತ್ತೆ. ಛ, ಎಷ್ಟೊಂದು ತಪ್ಪು ಮಾಡ್ಬಿಟ್ಟೆ, ಇಲ್ಲಿಂದ ಎಲ್ಲರೂ ಹೊಲ್ಟೋಗ್ಬಿಟ್ಟವ್ರೆ, ನಾನ್ ಮಾತ್ರ ಉಳ್ಕೊಂಡಿದ್ದೀನಿ ಅಂತ ಬಾಧೆ ಪಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ರಾಕೆಟ್ಸ್ ಲಾಂಚ್ ಆಗೋದಕ್ಕೆ ಇನ್ನ 7 ಮಿನಿಟ್ಸ್ ಟೈಮ್ ಇರುತ್ತೆ. ಆ ಟೈಮ್ ಸಾಕು, ನಾನು ಅಲ್ಲಿಗೆ ಹೊಲ್ಟೋಗ್ಬಿಡ್ತೀನಿ ಅಂತ ಒಂದು ರೂಟರ್ನ ಎತ್ಕೊಂಡು ಫಾಸ್ಟ್ ಆಗಿ ನಡ್ಸ್ಕೊಂಡು ಹೋಗ್ತಾ ಇರ್ತಾನೆ. ಅವ್ನ ಕಣ್ ಮುಂದೆ 6 ರಾಕೆಟ್ಗಳು ಕಾಣ್ತಾ ಇರ್ತವೆ. ನಾನು ಫಾಸ್ಟ್ ಆಗಿ ಹೊಲ್ಟೋಗ್ಬೋದು ಅಂತ ಹೋಗ್ತಾ ಇರೋ ಒಂದು ಟೈಮಲ್ಲೇ ಅವನ ಕಣ್ ಮುಂದೆನೆ 5 ರಾಕೆಟ್ಗಳು ಲಾಂಚ್ ಆಗೋಗ್ಬಿಡ್ತವೆ. ಇನ್ನ ಅಲ್ಲಿ ಉಳ್ದಿರೋದು ನಮ್ಮ ಕಮಾಂಡರ್ನ ರಾಕೆಟ್ ಮಾತ್ರನೇ ಉಳ್ದಿರುತ್ತೆ. ಆ ರಾಕೆಟ್ ಹತ್ರ ಹೋಗೋದಕ್ಕೆ ಡೇವಿಡ್ ತುಂಬಾ ಸ್ಪೀಡ್ ಆಗಿ ಓಡಿಸ್ಕೊಂಡ್ ಬರ್ತಿರ್ತಾನೆ. ಇಲ್ಲಿ ಅವನಿಗೆ ದುರದೃಷ್ಟ ಏನಪ್ಪಾ ಅಂದ್ರೆ ಆ ರಾಕೆಟ್ ಹತ್ರ ಕಮ್ಯುನಿಕೇಟ್ ಮಾಡೋದಕ್ಕೆ ಇವನ ಹತ್ರ ಯಾವುದೇ ತರಹಂತಹ ಡಿವೈಸ್ ಇರೋದಿಲ್ಲ. ಆ ರಾಕೆಟ್ ನ ನಾನು ಹೇಗಾದ್ರೂ ಸರಿ ಕ್ಯಾಚ್ ಮಾಡ್ಬೇಕಂತ ಹೇಳಿ ತುಂಬಾ ಸ್ಪೀಡ್ ಆಗಿ ಓಡಿಸ್ಕೊಂಡು ಬರ್ತಾ ಇರೋ ಒಂದು ಟೈಮಲ್ಲಿ ಅವನಿಗೆ ಆಪೋಸಿಟ್ ಅಲ್ಲಿ ಒಂದು ಗುಣಿ ಸಿಗುತ್ತೆ. ಅದನ್ನ ಜಂಪ್ ಮಾಡೋದಕ್ಕೆ ಆಗದೆ ಇರೋಷ್ಟು ದೊಡ್ಡದಾಗಿರುತ್ತೆ. ಆದ್ರೂ ಜಂಪ್ ಮಾಡ್ತಾನೆ. ಆ ಗುಣಿಯಲ್ಲಿ ಆ ರೂಟರು ಜಂಪ್ ಮಾಡೋದಕ್ಕೆ ಆಗದೆ ಕೆಳಗಡೆಗೆ ಬಿದ್ದೋಗ್ಬಿಡುತ್ತೆ. ಇದರಿಂದ ಡೇವಿಡ್ ಆ ರಾಕೆಟ್ ನ ಕ್ಯಾಚ್ ಮಾಡೋದಕ್ಕೆ ಆಗೋದಿಲ್ಲ. ರಾಕೆಟ್ ಅಲ್ಲಿಂದ ಲಾಂಚ್ ಆಗೋಗ್ಬಿಡುತ್ತೆ. ಡೇವಿಡ್ ಆ ಗುಣಿಯಿಂದ ಆಚೆಗಡೆಗೆ ಬಂದು, ಹೇ ಕಳ್ಳನ್ ಮಕ್ಳ, ನನ್ನೊಬ್ಬನ್ನೇ ಇಲ್ಲಿ ಬಿಟ್ಬಿಟ್ಟು ನೀವೆಲ್ಲರೂ ಇಲ್ಲಿಂದ ತಪ್ಸ್ಕೊಂಡ್ಬಿಟ್ರ ಅಂತ ಬೈತಾನೆ ಅವರ ಕ್ರೂ ಮೆಂಬರ್ಸ್ ನ. ಇದೇ ಒಂದು ಟೈಮಲ್ಲೇ ಆಸ್ಟ್ರಾಯ್ಡ್ ಕ್ರಾಶ್ ಆಗಿ ಆ ಪೀಸ್ಗಳು ಮೂನ್ ಮೇಲೆ ಬೀಳೋದಕ್ಕೆ ಸ್ಟಾರ್ಟ್ ಆಗ್ತವೆ. ಈ ಆಸ್ಟ್ರಾಯ್ಡ್ ಪೀಸ್ಗಳಿಂದ ಅವ್ರು ಬಿಲ್ಡ್ ಮಾಡಿರೋ ಒಂದು ಫೆಸಿಲಿಟಿ ಸ್ವಲ್ಪ ಮಟ್ಟಿಗೆ ಡ್ಯಾಮೇಜ್ ಆಗುತ್ತೆ. ಡೇವಿಡ್ ಮೇಲೇನು ಈ ಪೀಸ್ಗಳು ಬೀಳ್ತಾ ಇರೋ ಒಂದು ಟೈಮಲ್ಲಿ ಅವನು ಅಲ್ಲಿಂದ ತಪ್ಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಅವನ ಪಕ್ಕದಲ್ಲೇ ಒಂದು ದೊಡ್ಡ ಪೀಸ್ ಬೀಳೋದ್ರಿಂದ ಇದರಿಂದ ಅವನ ಪ್ರಾಣ ಉಳಿಯುತ್ತೆ. ಆದ್ರೆ ಅವನು ಮೂರ್ಛೆ ಹೋಗ್ತಾನೆ. ಇವಾಗ ನಮ್ಗೆ ಮೂನ್ ಮೇಲೆ ಕತ್ಲಾಗ್ತಿರೋ ಹಾಗೆ ತೋರಿಸ್ತಾರೆ. ಸಡನ್ ಆಗಿ ಮೂನ್ ಮೇಲೆ ಕತ್ಲಾಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಒಂದು ದೊಡ್ಡ ಆಸ್ಟ್ರಾಯ್ಡ್ ಭೂಮಿ ಮೇಲೆಗೆ ಹೋಗ್ತಿರೋ ಹಾಗೆ ತೋರಿಸ್ತಾರೆ. ಇನ್ನೊಂದ್ ಕಡೆ ಡೇವಿಡ್ ಹಾಕೊಂಡಿರೋ ಒಂದು ಸೂಟಲ್ಲಿ ಆಕ್ಸಿಜನ್ ಲೆವೆಲ್ಸ್ ಕಮ್ಮಿ ಇದಾವೆ ಅಂತ ಆಟೋಮೇಟೆಡ್ ಮಿಷನ್ ಹೇಳುತ್ತೆ. ಅದು ಮಾಡಿರೋ ಒಂದು ಸೌಂಡ್ ಇಂದ ಇವನಿಗೆ ಎಚ್ಚರಿಕೆ ಆಗಿ ನೋಡಿದಾಗ ಅವನ ಕಣ್ ಮುಂದೆನೆ ಭೂಮಿ ಮೇಲೆ ಒಂದು ಆಸ್ಟ್ರಾಯ್ಡ್ ಹೋಗಿ ಕ್ರಾಶ್ ಆಗುತ್ತೆ. ಡೇವಿಡ್ ಭೂಮಿ ಸರ್ವನಾಶ ಆಗೋದನ್ನ ನೋಡಿ ತುಂಬಾ ಬಾಧೆ ಪಟ್ಟು ನೆಕ್ಸ್ಟ್ 6 ದಿನಗಳವರೆಗೂ ಅವನು ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಆದ್ರೆ ಭೂಮಿ ಕಡೆಯಿಂದ ಯಾರೂ ಇವನ್ ಜೊತೆ ಕಮ್ಯುನಿಕೇಟ್ ಮಾಡಲ್ಲ. ಆಕ್ಚುಲಿ ಹೇಳ್ಬೇಕಂದ್ರೆ ಮೂನ್ ಮೇಲೆಯಿಂದ ನೋಡಿದಾಗ ಭೂಮಿ ಇವಾಗ ರೆಡ್ ಕಲರ್ ಅಲ್ಲಿ ಕಾಣ್ತಿರುತ್ತೆ ಅವನಿಗೆ. ಮೇ ಬಿ ಇವಾಗ ಭೂಮಿ ಮೇಲೆ ಯಾರನ್ನು ಬದುಕದೆ ಇರ್ಬೋದು ಅಂತ ಹೇಳ್ಬಿಟ್ಟು ಜನರಿಗೋಸ್ಕರ ಅವನು ಪ್ರೇಯರ್ ಮಾಡ್ತಾನೆ. ನಿಜ ಹೇಳ್ಬೇಕಂದ್ರೆ ಅವರು ಬಿಲ್ಡ್ ಮಾಡಿರೋ ಒಂದು ಫೆಸಿಲಿಟಿಯಲ್ಲಿ ಸ್ವಲ್ಪ ಮಾತ್ರನೇ ಡ್ಯಾಮೇಜ್ ಆಗಿರುತ್ತೆ. ಅವನಿರೋ ಒಂದು ಫೆಸಿಲಿಟಿ ಇನ್ನ ಹಾಗೆ ಇರುತ್ತೆ. ಆ ಫೆಸಿಲಿಟಿಯಲ್ಲಿ ಅವನಿಗೆ ಬೇಕಾಗಿರೋ ಫುಡ್, ಆಕ್ಸಿಜನ್ ಲೆವೆಲ್ಸ್ ಎಲ್ಲಾನು ಜಾಸ್ತಿನೇ ಇರುತ್ತೆ. ಅದಕ್ಕೆ ಆವಾಗ ಅವನು ಡಿಸೈಡ್ ಆಗ್ತಾನೆ, ಇನ್ನ ನಾನು ಎಷ್ಟು ದಿನ ಬದುಕ್ತೀನ ಅಷ್ಟು ದಿನ ನನಗೆ ಬೇಕಾಗಿರೋ ಹಾಗೆ ಸಂತೋಷವಾಗಿ ಜೀವನ ಮಾಡಬೇಕು ಅಂತ ಡಿಸೈಡ್ ಆಗಿ ಅವನಿಗೆ ಬೇಕಾಗಿರೋ ಫುಡ್ ನ ತಿನ್ಕೊಂಡು ಮೂನ್ ಮೇಲೆ ಸ್ಕೇಟಿಂಗ್ ಮಾಡ್ಕೊಂಡು ಅವನಿಗೆ ಬೇಕಾಗಿರೋ ಹಾಗೆ ಲೈಫ್ ನ ಲೀಡ್ ಮಾಡ್ತಿರ್ತಾನೆ. ಡೇವಿಡ್ಗೆ ಕಮಾಂಡರ್ ಅಂದ್ರೆ ತುಂಬಾನೇ ಇಷ್ಟ. ಅದಕ್ಕೆ ಡೇವಿಡ್ ಒಂದು ದಿನ ಕಮಾಂಡರ್ ಫೋಟೋನ ಎತ್ಕೊಂಡು ಅದನ್ನ ಬೊಂಬೆಗೆ ಅಟ್ಯಾಚ್ ಮಾಡಿ ಅದ್ರ ಜೊತೆ ಡೇಟಿಂಗ್ಗೆ ಹೋಗ್ತಿದ್ದಾನೆ ಅಂತ ಇಮ್ಯಾಜಿನೇಷನ್ಗೆ ಹೋಗ್ತಾನೆ. ಇವಾಗ ನಮ್ಗೆ ಭೂಮಿಯನ್ನ ತೋರಿಸ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆಸ್ಟ್ರಾಯ್ಡ್ ಭೂಮಿ ಮೇಲೆ ಕ್ರಾಶ್ ಆದಾಗ ಭೂಮಿ ಮೇಲೆ ಟಾಕ್ಸಿಕ್ ಗ್ಯಾಸ್ ಅನ್ನೋದು ಜಾಸ್ತಿ ಆಗೋಗ್ಬಿಟ್ಟಿರುತ್ತೆ. ಆಸ್ಟ್ರಾಯ್ಡ್ ಭೂಮಿ ಮೇಲೆ ಕ್ರಾಶ್ ಆಗ ಅದರಿಂದ ಸ್ವಲ್ಪ ಜನ ತಪ್ಸ್ಕೊಂಡಿರ್ತಾರೆ. ಸೊ ಅದರಿಂದ ತಪ್ಸ್ಕೊಂಡಿರೋ ಸ್ವಲ್ಪ ಜನ ಅಂಡರ್ ಗ್ರೌಂಡ್ ಅಲ್ಲಿ ಹೋಗಿ ಜೀವನ ಮಾಡ್ತಿರ್ತಾರೆ ಅಂತ ನಮ್ಗೆ ತೋರಿಸ್ತಾರೆ. ಅದರಲ್ಲಿ ಮೂನಿಂದ ತಪ್ಸ್ಕೊಂಡ್ ಬಂದಿರ್ತಾರಲ್ಲ ಸ್ವಲ್ಪ ಜನ, ಅವರು ಸಹ ಇರ್ತಾರೆ. ಇವಾಗ ನಮ್ಗೆ ಒಂದು ಟ್ವಿಸ್ಟ್ ರಿಲೀಸ್ ಆಗುತ್ತೆ. ಅದೇನಪ್ಪಾ ಅಂದ್ರೆ ಮೂನಿಂದ ತಪ್ಸ್ಕೊಂಡ್ ಬಂದಿರೋ ಒಂದು ಗ್ರೂಪ್ ಮೂನಲ್ಲಿ ಡೇವಿಡ್ ಏನೆಲ್ಲ ಕೆಲ್ಸಗಳು ಮಾಡ್ತಿದ್ದಾನೆ ಅಂತ ಇವರು ಕ್ಯಾಮರಾದಿಂದ ನೋಡ್ತಿರ್ತಾರೆ. ಇದ್ಯಾವ್ದು ಗೊತ್ತಿಲ್ಲದೆ ಇರೋ ನಮ್ಮ ಹೀರೋ ಮಾತ್ರ ಕಮಾಂಡರ್ ಫೋಟೋಗೆ ಕಿಸ್ ಮಾಡ್ತಿರ್ತಾನೆ. ಡೇವಿಡ್ ದರಿದ್ರ ಏನಪ್ಪಾ ಅಂದ್ರೆ ಡೇವಿಡ್ ಏನೆಲ್ಲ ಮಾಡ್ತಿದ್ದಾನೆ ಅಂತ ಅಲ್ಲಿರೋ ಕ್ರೂ ಮೆಂಬರ್ಸ್ ಜೊತೆಗೆ ಕಮಾಂಡರು ಸಹ ನೋಡ್ತಿರ್ತಾಳೆ. ಡೇವಿಡ್ ಇರೋ ಒಂದು ಫೆಸಿಲಿಟಿ ಮೇಲೆ ಆಸ್ಟ್ರಾಯ್ಡ್ ಪೀಸ್ಗಳು ಬಿದ್ದಿರೋದಕ್ಕೆ ಕ್ಯಾಮರಾಸ್ ಮಾತ್ರ ವರ್ಕ್ ಆಗ್ತಿರ್ತವೆ. ಆದ್ರೆ ಅಲ್ಲಿರೋ ಒಂದು ಯಾವುದೇ ವಾಯ್ಸ್ ಸಿಸ್ಟಮ್ ಅನ್ನೋದು ಕೆಲಸ ಮಾಡ್ತಿರೋದಿಲ್ಲ. ಸೈಂಟಿಸ್ಟ್ಗಳು ನಮ್ಮ ಡೇವಿಡ್ ಏನ್ ಮಾಡ್ತಿದ್ದಾನೆ ಅಂತ ಮಾತ್ರ ನೋಡ್ಬೋದು, ಅವನು ಏನ್ ಮಾತಾಡ್ತಿದ್ದಾನೆ ಅಂತ ಕೇಳಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಕಮಾಂಡರ್ ಇದನ್ನ ನೋಡ್ತಾ ಇರೋ ಒಂದು ಟೈಮಲ್ಲಿ ಒಬ್ಬ ಸೈಂಟಿಸ್ಟ್ ಅಲ್ಲಿಗೆ ಬಂದು, ಕಮಾಂಡರ್ ಇನ್ನ ಒಂದ್ ತಿಂಗಳಲ್ಲಿ ನಾವು ಅದನ್ನ ಫಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ, ಆವಾಗ ನಾವು ಡೇವಿಡ್ ಹತ್ರ ಮಾತಾಡ್ಬೋದು ಅಂತ ಹೇಳ್ತಾನೆ. ನೀವ್ಯಾರು ಇವಾಗ ಅವನ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಅವನ್ನ ರೆಸ್ಕ್ಯೂ ಮಾಡೋದಕ್ಕೆ ನಮ್ಮ ಹತ್ರ ಇವಾಗ ರಾಕೆಟ್ಸ್ ಅನ್ನೋದು ಇಲ್ಲ. ಅವನಿಗೆ ಇವಾಗ ಏನೂ ತೊಂದರೆ ಇಲ್ಲ, ಅವನಿಗೆ ಬೇಕಾಗಿರೋ ಫುಡ್ ಅಂಡ್ ಆಕ್ಸಿಜನ್ ಎಲ್ಲಾನು ಅಲ್ಲೈತೆ. ನಿಜ ಹೇಳ್ಬೇಕಂದ್ರೆ ನಮ್ಗೆ ಕರೆಕ್ಟ್ ಆಗಿರೋ ಆಕ್ಸಿಜನ್, ಕರೆಕ್ಟ್ ಆಗಿರೋ ಫುಡ್ ಇಲ್ಲ, ಜನರಿಗೆ ಏನ್ ಮಾಡ್ಬೇಕು ಅಂತ ಥಿಂಕ್ ಮಾಡೋಣ ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಆರ್ಗನೈಸೇಷನ್ ಚೇರ್ಮನ್ ಅಲ್ಲಿಗೆ ಬಂದು, ಕಮಾಂಡರ್ ಏನ್ ಮಾತಾಡ್ತಿದ್ಯಾ ನೀನು? ಆಸ್ಟ್ರಾಯ್ಡ್ ಭೂಮಿ ಮೇಲೆ ಬಿದ್ದಾಗಿಂದ ಜನರಿಗೆ ಮನಃಶಾಂತಿ ಅನ್ನೋದೇ ಇಲ್ಲ. ಇಲ್ಲಿ ನಾವು ಒಬ್ಬರನ್ನೊಬ್ಬರನ್ನ ಮಾತಾಡ್ಕೋಬಹುದು, ಆದ್ರೂನು ಸರಿ ನಾವು ಡಿಪ್ರೆಷನ್ ಅಲ್ಲೇ ಇದೀವಿ. ಅಲ್ಲಿ ಮೂನ್ ಮೇಲೆ ಡೇವಿಡ್ ಒಬ್ಬನೇ ಇದ್ದಾನೆ, ಆದ್ರೂ ಅವನು ತುಂಬಾ ಸಂತೋಷವಾಗಿ ಜೀವನ ಮಾಡ್ತಿದ್ದಾನೆ. ಕರೆಕ್ಟ್ ಆಗಿ ಹೇಳ್ಬೇಕಂದ್ರೆ ನಮ್ಗೆಲ್ಲರಿಗೂ ಇವಾಗ ಅವನು ಒಬ್ಬ ರೋಲ್ ಮಾಡೆಲ್. ಭೂಮಿ ಮೇಲೆ ಜೀವನ ಮಾಡ್ತಾ ಇರೋ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಡೇವಿಡ್ ನ ನೋಡಿ ಇನ್ಸ್ಪೈರ್ ಆಗ್ಬೇಕು. ಇವನೊಬ್ಬನೇ ಮೂನ್ ಮೇಲೆ ಏನೆಲ್ಲ ಕೆಲ್ಸಗಳು ಮಾಡ್ತಿದ್ದಾನೆ ಅಂತ ಲೈವ್ ಟೆಲಿಕಾಸ್ಟ್ ಮಾಡಿ ಅಂತ ಆ ಚೇರ್ಮನ್ ಹೇಳ್ತಾನೆ. ಚೇರ್ಮನ್ ಹೇಳಿರೋ ಒಂದು ಐಡಿಯಾ ಕಮಾಂಡರ್ಗೆ ತುಂಬಾ ಇಷ್ಟ ಆಗುತ್ತೆ. ಅದನ್ನ ನಿಜವಾಗ್ಲೂ ಟೆಲಿಕಾಸ್ಟ್ ಮಾಡಬೇಕು ಅಂತ ಡಿಸೈಡ್ ಆಗಿ ಟಿವಿಯಲ್ಲಿ ಡೇವಿಡ್ ಅನ್ನೋ ಒಬ್ಬ ವ್ಯಕ್ತಿ ಮೂನ್ ಮೇಲೆ ಜೀವನ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಅವನ ಬಗ್ಗೆ ಪಾಸಿಟಿವ್ ಇಮೇಜ್ ಕ್ರಿಯೇಟ್ ಮಾಡ್ತಾಳೆ ಜನಗಳಲ್ಲಿ. ಇವಾಗ ನಮ್ಗೆ ಡೇವಿಡ್ ನ ತೋರಿಸ್ತಾರೆ. ಡೇವಿಡ್ ಒಬ್ಬರ ಹತ್ರನೂ ಮಾತಾಡದೆ ಇರೋದಕ್ಕೆ ಅವನಿಗೆ ಸಾಕಾಗೋಗ್ಬಿಟ್ಟು ನಾನು ಸತ್ತೋಗ್ಬಿಡೋಣ ಅಂತ ಡಿಸೈಡ್ ಆಗಿ ವಿಷನ ಹುಡುಕೊಂಡು ಒಂದು ಪ್ಲೇಸ್ ಹತ್ರ ಹೋಗ್ತಾನೆ. ಅವನಿಗೆ ದಾರಿಯಲ್ಲಿ ಫುಡ್ ಪ್ಯಾಕೆಟ್ಸ್ ಬಿದ್ದಿರೋದನ್ನ ನೋಡ್ತಾನೆ. ಇದನ್ ಯಾರಪ್ಪ ಇಲ್ಲಿ ಬಿಸಾಕಿದ್ದು ಅಂತ ಸ್ವಲ್ಪ ಮುಂದೆ ಹೋಗ್ತಾನೆ. ಅವನಿಗೆ ಒಂದು ಶ್ಯಾಡೋ ಕಾಣಿಸುತ್ತೆ, ಒಂದು ಹುಡುಗಿ ಮಲ್ಕೊಂಡಿರೋ ಹಾಗೆ. ಅದನ್ನ ನೋಡಿ ತುಂಬಾ ಖುಷಿ ಪಡ್ತಾನೆ ಡೇವಿಡ್. ನನಗೂ ಒಂದು ಹುಡುಗಿ ಸಿಕ್ತು ಇವಾಗ ಮಾತಾಡೋದಕ್ಕೆ ಅಂತ. ಸ್ಟೋರೇಜ್ ರೂಮ್ ಒಳಗಡೆಗೆ ಹೋಗಿ ಆ ಹುಡುಗಿ ಮಕ ನೋಡ್ದಿರಾನೆ ಮಾತಾಡ್ತಾನೆ. ನೋಡು ಹುಡುಗಿ, ಇವಾಗ ನೀನು ನಾನು ಮಾತ್ರನೇ ಇಲ್ಲಿ ಬದುಕಿದೀವಿ, ಹಂಗಂತ ಹೇಳ್ಬಿಟ್ಟು ನೀನು ನನ್ನನ್ನ ಪ್ರೀತಿ ಮಾಡ್ಬೇಕಂತ ರೂಲ್ ಏನಿಲ್ಲ, ಯಾಕಂದ್ರೆ ನಾನು ಇನ್ನೊಂದು ಹುಡುಗಿನ ಪ್ರೀತಿ ಮಾಡ್ತಿದೀನಿ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ಕಮಾಂಡರ್ ಇವನು ಇಲ್ಲಿ ಏನ್ ಮಾಡ್ತಿದ್ದಾನೆ ಅಂತ ಲೈವ್ ಅಲ್ಲಿ ಟೆಲಿಕಾಸ್ಟ್ ಮಾಡೋದಕ್ಕೆ ಇವನ ವಾಯ್ಸ್ ಕೇಳಿಸ್ತಿರೋದಿಲ್ಲ. ಅದಕ್ಕೆ ಒಬ್ಬ ಡಬ್ಬಿಂಗ್ ಆರ್ಟಿಸ್ಟ್ ನ ಕರ್ಕೊಂಡ್ ಬರ್ತಾರೆ. ಕಮಾಂಡರ್ ನೆಕ್ಸ್ಟ್ ಸೆಕೆಂಡ್ ಗೆ ಕ್ಯಾಮೆರಾನ ಆನ್ ಮಾಡ್ತಾಳೆ. ಆದ್ರೆ ಆ ಕ್ಯಾಮೆರಾದಲ್ಲಿ ಒಂದು ಕಾಂಗರು ಕಾಣಿಸುತ್ತೆ. ಡಬ್ಬಿಂಗ್ ಆರ್ಟಿಸ್ಟ್ ಕಾಂಗರು ಮಾತಾಡ್ತಾ ಇರೋದನ್ನ ನೋಡಿ ಅದಕ್ಕೆ ಡಬ್ಬಿಂಗ್ ಮಾಡ್ಬಿಡ್ತಾನೆ. ಇದರಿಂದ ಟಿವಿಯಲ್ಲಿ ನೋಡ್ತಾ ಇರೋ ಜನರೆಲ್ಲರೂ ಏನು ಕಾಂಗರು ಮಾತಾಡ್ತಾ ಇತ್ತಾ, ಸ್ಪೇಸ್ ಏಜೆನ್ಸಿ ಆರ್ಗನೈಸೇಷನ್ ಜನರ ಮೇಲೆ ಫ್ರಾಂಕ್ ಮಾಡ್ಬೇಕು ಅಂತ ಡಿಸೈಡ್ ಆಗೈತಾ ಏನು ಅಂತ ಶಾಕ್ ಅಲ್ಲಿರ್ತಾರೆ. ಇನ್ನೊಂದ್ ಕಡೆ ನಮ್ಮ ಡೇವಿಡ್ ತುಂಬಾ ಖುಷಿಯಿಂದ ಒಂದು ಹುಡುಗಿ ಹತ್ರ ಮಾತಾಡ್ಬೋದು ಅಂತ ಬರ್ತಾನೆ. ಆದ್ರೆ ಅಲ್ಲಿ ಕಾಂಗ್ರೂನ ನೋಡಿ ತುಂಬಾ ಶಾಕ್ ಆಗ್ತಾನೆ, ಬಾಧೆನೂ ಪಡ್ತಾನೆ. ಈ ಕಾಂಗ್ರೂ ಬಗ್ಗೆ ಡೇಟಾ ಬೇಸ್ ಅಲ್ಲಿ ಚೆಕ್ ಮಾಡಿದಾಗ ರಿಸರ್ಚ್ ಮಾಡೋದಕ್ಕೆ ಈ ಕಾಂಗ್ರೂನ ಇಲ್ಲಿಗೆ ಕರ್ಕೊಂಡ್ ಬಂದಿರ್ತಾರೆ ಅಂತ ಗೊತ್ತಾಗುತ್ತೆ. ಹಾಗೆ ಆ ಕಾಂಗರು ತುಂಬಾ ಅಗ್ರೆಸಿವ್ ಅಂತ ಇರುತ್ತೆ. ಆ ಕಾಂಗರು ಹೇಗಿದ್ರೆ ನನಗೇನು, ನನಗೆ ವಿಷ ಸಿಕ್ಕಿದ್ರೆ ಸಾಕು, ನಾನು ಸತ್ತೋಗ್ಬಿಡ್ತೀನಿ ಅಂತ ಸ್ಟೋರೇಜ್ ರೂಮ್ಗೆ ಮತ್ತೆ ಹೋಗ್ತಾನೆ. ಕಾಂಗರು ಸ್ಟೋರೇಜ್ ರೂಮ್ ಹತ್ರ ಮಲ್ಕೊಂಡಿದ್ದಾಗ ಅವನು ಅದರಿಂದ ತಪ್ಸ್ಕೊಂಡು ಒಳಗಡೆಗೆ ಹೋಗಿ ಅವನಿಗೆ ಬೇಕಾಗಿರೋ ವಿಷನ ಹುಡುಕ್ತಾನೆ. ಆದ್ರೆ ಅದೇ ಟೈಮ್ಗೆ ಕಾಂಗ್ರು ಇವನ ಹಿಂದೆ ಬಂದು ನಿಂತ್ಕೊಳ್ಳುತ್ತೆ. ನಮ್ಮ ಹೀರೋ ಕಾಂಗ್ರೂನ ಹೊಡೆದು ಬಿಡ್ತೀನಿ ಅಂತ ಒಂದು ರಾಡ್ನ ಎತ್ಕೊಂಡು ಬಂದಿರ್ತಾನೆ. ಆದ್ರೆ ಆ ಕಾಂಗ್ರೂ ಆ ರಾಡ್ನ ಈಸಿಯಾಗಿ ಮುರಿದಾಕ್ಬಿಡುತ್ತೆ. ಡೇವಿಡ್ ಆ ವಿಷನ ಹೇಗಾದ್ರೂ ಸರಿ ಕುಡಿದು ಸತ್ತೋಗ್ಬೇಕು ಅಂತ ಆ ಕಾಂಗ್ರೂ ಇಂದ ತಪ್ಸ್ಕೊಂಡು ಆ ವಿಷನ ಎತ್ಕೊಳ್ಳೋದಕ್ಕೆ ಒಂದು ಲೇಡಿ ಕಾಂಗ್ರೂ ಡ್ರೆಸ್ ನ ಹಾಕೊಂಡು ಆ ಕಾಂಗ್ರೂ ಹತ್ರಕ್ಕೆ ಬರ್ತಾನೆ. ಇಲ್ಲಿ ವಿಚಿತ್ರ ಏನಪ್ಪಾ ಅಂದ್ರೆ ಕಾಂಗ್ರೂ ಅದನ್ನ ನೋಡಿ ಪ್ರೀತಿಯಲ್ಲಿ ಬಿದ್ದೋಗ್ಬಿಡುತ್ತೆ. ಡೇವಿಡ್ ಆ ಕಾಂಗ್ರೂ ಇಂದ ತಪ್ಪಿಸ್ಕೊಳ್ತಾ ಇರೋ ಒಂದು ಟೈಮಲ್ಲಿ ಅವನ ರಿಯಲ್ ಗೆಟಪ್ ಲೀಕ್ ಆಗೋಗ್ಬಿಡುತ್ತೆ. ಇದರಿಂದ ಕಾಂಗ್ರೂಗೆ ತುಂಬಾ ಕೋಪ ಬಂದು ಅದರ ಕಾಲುಗಳಿಂದ ಒದೆಯುತ್ತೆ. ಈ ಫೈಟಿಂಗ್ ಅಲ್ಲಿ ಆ ವಿಷದ ಬಾಟಲ್ ಕೆಳಗಡೆಗೆ ಬಿದ್ದು ಹೊಡೆದೋಗ್ಬಿಡುತ್ತೆ. ಡೇವಿಡ್ ತುಂಬಾ ಕೋಪ ಪಟ್ಟು ನನ್ನನ್ನ ಪ್ರಶಾಂತವಾಗಿ ಸಾಯೋದಕ್ಕೂ ಬಿಡ್ತಿಲ್ಲ ಇದು ಕಾಂಗ್ರೂ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ರಿವೆಂಜ್ ತಗೊಳ್ಳೋದಕ್ಕೆ ಒಂದು 3D printer ಅಲ್ಲಿ ಒಂದು ಗನ್ನ ತಯಾರು ಮಾಡ್ತಾನೆ. ಅದು ಡಮ್ಮಿ ಗನ್ನೆ ಆಗಿದ್ರು ಅವನು ಹಾಗೆ ಮಾಡ್ತಾ ಇರೋದನ್ನ ನೋಡ್ಬಿಟ್ಟು ಭೂಮಿಯಲ್ಲಿರುವ ಜನರೆಲ್ಲರೂ ತುಂಬಾ ಖುಷಿ ಪಡ್ತಾರೆ. ಯಾಕಂದ್ರೆ ಒಂದು ವೈಲ್ಡ್ ಅನಿಮಲ್ ಮೇಲೆ ಫೈಟ್ ಮಾಡೋದಕ್ಕೆ ಹೋಗ್ತಿದ್ದಾನೆ ಅಂತ. ಆ 3D printer gun ಎತ್ಕೊಂಡು ಒಂದು ರಾಯಲ್ ಎಂಟ್ರಿ ಕೊಡ್ತಾನೆ ನಮ್ಮ ಡೇವಿಡ್. ಕಾಂಗ್ರೂ ಮೇಲೆ ಆ ಗನ್ನ ಎತ್ಕೊಂಡು ಫೇಕ್ ಬುಲೆಟ್ಸ್ ನ ಬಿಡ್ತಾ ಇರೋ ಒಂದು ಟೈಮಲ್ಲಿ ಅದನ್ನ ನೋಡಿ ಕಾಂಗ್ರೂ ಓಡೋಗ್ಬಿಡುತ್ತೆ. ಅದ್ರ ಹಿಂದ್ಗಡೆನೆ ನಮ್ಮ ಹೀರೋನು ಸಹ ಓಡ್ಕೊಂಡು ಹೋಗ್ತಾನೆ. ಇದನ್ನ ಚೇರ್ಮನ್ ನೋಡಿ ಅವನು ನಮ್ಮ ಆರ್ಗನೈಸೇಷನ್ ಮೆಂಬರ್ ಅಂತ ಖುಷಿ ಪಡೋ ಅಷ್ಟ್ರಲ್ಲೇ ಕಾಂಗರು ಮತ್ತೆ ನಮ್ಮ ಡೇವಿಡ್ ಮೇಲೆ ರಿ ಅಟ್ಯಾಕ್ ಮಾಡಿ ನಾಯಿ ನೋಡ್ದಂಗೆ ಹೊಡೆಯುತ್ತೆ. ಇದೇ ಒಂದು ಟೈಮ್ ಅಲ್ಲಿ ಡೇವಿಡ್ಗೆ ಸಿಸ್ಟಮ್ ಅಲ್ಲಿ ಯಾರೋ ನಮ್ ಜೊತೆ ಕಮ್ಯುನಿಕೇಟ್ ಮಾಡಿದಾಗ ಎಂತ ಸಿಗ್ನಲ್ಸ್ ಬರ್ತಾವ ಅಂತ ಸಿಗ್ನಲ್ಸ್ ಬರ್ತಾ ಇರೋದನ್ನ ನೋಡ್ತಾನೆ. ಇಷ್ಟು ದಿನ ಡೇವಿಡ್ ನಾನೊಬ್ಬನೇ ಈ ಪ್ರಪಂಚದಲ್ಲಿ ಬದುಕಿದ್ದೀನಿ ಅಂತ ತುಂಬಾ ಬೇಜಾರಿಂದ ಜೀವನ ಮಾಡ್ತಿರ್ತಾನೆ. ಆದ್ರೆ ಭೂಮಿ ಕಡೆಯಿಂದ ಯಾರೋ ನಮ್ ಜೊತೆ ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ನಾನು ಅವ್ರ ಜೊತೆ ಹೇಗಾದ್ರೂ ಸರಿ ಕಮ್ಯುನಿಕೇಟ್ ಮಾಡ್ಬೇಕು ಅಂತ ಡಿಸೈಡ್ ಆಗ್ತಾನೆ. ಇನ್ನೊಂದ್ ಕಡೆ ಸೈಂಟಿಸ್ಟ್ಗಳನ್ನ ನಮ್ಗೆ ತೋರಿಸ್ತಾರೆ. ನೀವು ಏನ್ ಅನ್ಕೊಂಡಿರ್ತೀರಾ ಅಂದ್ರೆ ಸೈಂಟಿಸ್ಟ್ಗಳೇ ಏನೋ ಒಂದು ಸಿಗ್ನಲ್ ನ ಸೆಂಡ್ ಮಾಡಿರ್ತಾರೆ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಆರ್ಗನೈಸೇಷನ್ ಸೈಂಟಿಸ್ಟ್ಗಳ ಕಡೆಯಿಂದ ಯಾವುದೇ ಸಿಗ್ನಲ್ ಡೇವಿಡ್ಗೆ ಸೆಂಡ್ ಮಾಡಿರೋದಿಲ್ಲ. ಸೊ ಇವಾಗ ನಮ್ಗೆ ಗೊತ್ತಾಗುತ್ತೆ ಕಾಂಗ್ರೋ ಹಾಗೆ ಡೇವಿಡ್ ಫೈಟ್ ಮಾಡ್ತಿರೋ ಒಂದು ಟೈಮಲ್ಲಿ ಕಾಂಗರು ಬಾಲದಿಂದ ಒಂದು ವೈರ್ ನ ಕದಲ್ಸಿರುತ್ತೆ. ಅದರಿಂದ ಸಿಗ್ನಲ್ಸ್ ಬಂದಂಗೆ ಅಲ್ಲಿ ಕಂಪ್ಯೂಟರ್ ಅಲ್ಲಿ ತೋರಿಸ್ತಿರುತ್ತೆ. ಆದ್ರೆ ಡೇವಿಡ್ ಮಾತ್ರ ಭೂಮಿ ಕಡೆಯಿಂದ ಬಂದೈತೆ ಅಂತ ಅನ್ಕೊಂಡಿರ್ತಾನೆ. ಡೇವಿಡ್ ಕಾಂಗ್ರೂನ ವಿಂಡೋ ಹತ್ರಕ್ಕೆ ಕರ್ಕೊಂಡ್ ಬಂದ್ಬಿಟ್ಟು ಭೂಮಿನ ತೋರಿಸಿ, ನಾವು ಅಲ್ಲಿ ಜೀವನ ಮಾಡ್ಬೇಕಾಗಿದ್ದಿದ್ದು ಮಿಸ್ ಆಗಿ ನಾವು ಇಲ್ಲಿದ್ದೀವಿ, ಇನ್ನ ಸ್ವಲ್ಪ ದಿನದಲ್ಲೇ ನಿನ್ನನ್ನ ಭೂಮಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಕಾಂಗ್ರುಗೆ ಹೇಳ್ತಾನೆ. ಅವ್ನು ಹೇಳೋ ಮಾತು ಕಾಂಗ್ರುಗೆ ಅರ್ಥ ಆಗ್ದಿರಾ ಕಾಂಗ್ರು ಕೆನ್ನೆಗೆ ಒಂದು ಬಿಡುತ್ತೆ. ನೆಕ್ಸ್ಟ್ ಡೇ ಡೇವಿಡ್ ಕಾಂಗ್ರು ಜೊತೆ ಸೇರ್ಕೊಂಡು ಒಂದು ಪ್ಲಾನ್ ಹಾಕ್ತಾನೆ. ಅವನ ಕಂಪ್ಯೂಟರ್ ಅಲ್ಲಿ ಫೈಲ್ಸ್ ನ ಓಪನ್ ಮಾಡ್ತಾ ಇರೋದನ್ನ ಕಮಾಂಡರ್ ನೋಡ್ಬಿಟ್ಟು ಅವನ ಪ್ಲಾನ್ ನ ಎಕ್ಸ್ಪ್ಲೈನ್ ಮಾಡ್ತಾಳೆ. ನಾಸಾ 40 ವರ್ಷಗಳ ಹಿಂದೆ ಅಪೋಲೋ 18 ಅನ್ನೋ ಒಂದು ಸ್ಪೇಸ್ ಎಕ್ಸ್ಪೆರಿಮೆಂಟ್ ಮಾಡಿತ್ತು. ಬಟ್ ಅದು ಡ್ಯಾಮೇಜ್ ಆಗಿರೋದಕ್ಕೆ ಅಲ್ಲೇ ನಾಸಾ ಬಿಟ್ಬಿಟ್ಟೈತೆ. ಇವಾಗ ಡೇವಿಡ್ ಅದನ್ನ ಉಪಯೋಗ ಮಾಡಿಕೊಂಡು ಸ್ಪೇಸ್ ಸ್ಟೇಷನ್ಗೆ ಹೋಗಿ ಅಲ್ಲಿರೋ ಒಂದು ಸ್ಪ್ರೇಲ್ ನ ಯೂಸ್ ಮಾಡ್ಕೊಂಡು ಭೂಮಿಗೆ ಬರೋದಕ್ಕೆ ಪ್ರಯತ್ನ ಮಾಡ್ತಿದ್ದಾನೆ ಅಂತ ಹೇಳ್ತಾಳೆ. ಇನ್ನೊಂದ್ ಕಡೆ ಡೇವಿಡ್ ಕಾಂಗ್ರೋಗೂ ಸಹ ಒಂದು ಸ್ಪೇಸ್ ಸೂಟ್ ನ ಹಾಕಿ ರೋವರ್ ಅಲ್ಲಿ ಅಪೋಲೋ 18 ಇರೋ ಒಂದು ಪ್ಲೇಸ್ಗೆ ಹೋಗ್ತಾನೆ. ನಮ್ಮ ಡೇವಿಡ್ ಅನ್ಕೊಂಡಿರೋದಕ್ಕಿಂತ ಒಳ್ಳೆ ಕಂಡೀಷನ್ ಅಲ್ಲೇ ಆ ಸ್ಪೇಸ್ ಕ್ರಾಫ್ಟ್ ಅನ್ನೋದು ಇರುತ್ತೆ. ಅದನ್ನ ತಗೊಂಡು ಮತ್ತೆ ಫೆಸಿಲಿಟಿಗೆ ರಿಟರ್ನ್ ಆಗ್ತಾನೆ. ಅವನು ಅದನ್ನ ರೆಡಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಇನ್ನೊಂದು ಕಡೆ ಭೂಮಿಯಲ್ಲಿ ಇರುವ ಸೈಂಟಿಸ್ಟ್ಗಳಿಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ. ಅದೇನಪ್ಪಾ ಅಂದ್ರೆ ಡೇವಿಡ್ ಒಬ್ಬ ಮೈಂಟೆನೆನ್ಸ್ ರೂಮ್ ಅಲ್ಲಿ ಕೆಲಸ ಮಾಡೋನು ಅಂತ ಅನ್ಕೊಂಡಿರ್ತಾರೆ. ಆದ್ರೆ ಅವನ ಪ್ರೊಫೈಲ್ ನ ಚೆಕ್ ಮಾಡಿದಾಗೆ ಗೊತ್ತಾಗುತ್ತೆ ಅವನೊಬ್ಬ ಏರೋಸ್ಪೇಸ್ ಇಂಜಿನಿಯರ್ ಅಂತ. ಇವಾಗ ನಮ್ಗೆ ಕಾಂಗ್ರೋಗೆ ಒಂದು ಬ್ಯಾಡ್ ಹ್ಯಾಬಿಟ್ ಇರುತ್ತೆ ಅಂತ ಗೊತ್ತಾಗುತ್ತೆ. ಅದೇನಪ್ಪಾ ಅಂದ್ರೆ ಕಾಂಗ್ರೋಗೆ ಏನಾದ್ರೂ ಬಟನ್ಸ್ ಕಾಣಿಸ್ದಾಗ ಅದನ್ನ ಕ್ಲಿಕ್ ಮಾಡ್ತಾ ಇರುತ್ತೆ. ಈ ಕಾಂಗ್ರೋ ಕೂಡ ಎಲ್ಲ ಬಾಧೆಗಳನ್ನ ತಡ್ಕೊಂಡು ನಮ್ಮ ಡೇವಿಡ್ ಲಾಸ್ಟ್ಗೆ ಅವನ ವರ್ಕ್ ನ ಕಂಪ್ಲೀಟ್ ಮಾಡ್ತಾನೆ. ಆದ್ರೆ ಅವನಿಗೆ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ. ಅದೇನಪ್ಪಾ ಅಂದ್ರೆ ಅಪೋಲೋ 18 ಇಂದ ಇವರು ತಗೊಂಡ್ ಬಂದಿರೋ ಒಂದು ಮಿಷಿನ್ ಜಾಸ್ತಿ ಓಲ್ಡ್ ಆಗಿರುತ್ತೆ. ಆ ಮಿಷಿನ್ ನ ಯೂಸ್ ಮಾಡ್ಕೊಂಡು ಇವರಿಬ್ರು ಆ ಸ್ಪೇಸ್ ಸ್ಟೇಷನ್ಗೆ ಹೋಗೋದಕ್ಕೆ ಆಗಲ್ಲ ಅಂತ ಕಂಡುಹಿಡಿತಾನೆ. ಡೇವಿಡ್ ರೆಡಿ ಮಾಡಿರೋ ಒಂದು ಮಿಷಿನ್ ಅಲ್ಲಿ ಇಂಜಿನ್ ಮಾತ್ರ ವೀಕ್ ಆಗಿರುತ್ತೆ. ಇವಾಗ ನಾವು ಅದನ್ನ ರೀಪ್ಲೇಸ್ ಮಾಡಿದ್ರೆ ಸಾಕು ಅಂತ ಹೇಳಿ ಇವರು ಆಸ್ಟ್ರಾಯ್ಡ್ ನ ಸರ್ವನಾಶ ಮಾಡ್ಬೇಕು ಅಂತ ಮಿಸೈಲ್ಸ್ ರೆಡಿ ಮಾಡಿರ್ತಾರಲ್ಲ, ಆ ಮಿಸೈಲ್ಸ್ ಅಲ್ಲಿ ಒಂದು ಇಂಜಿನ್ ಇದಕ್ಕೆ ಫಿಕ್ಸ್ ಮಾಡಿದ್ರೆ ಸಾಕು ಅಂತ ಡಿಸೈಡ್ ಆಗಿ ಕಾಂಗ್ರೋಗೆ ಹಾಗೆ ಇವನ್ಗೆ ಬೇಕಾಗಿರೋ ಎಲ್ಲ ಫುಡ್ ಪ್ಯಾಕೆಟ್ಸ್ ನ ಪ್ಯಾಕ್ ಮಾಡ್ಕೊಂಡು ಅವನ ಜರ್ನಿನ ಸ್ಟಾರ್ಟ್ ಮಾಡ್ತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇವನು ಹೋಗ್ಬೇಕಾಗಿರೋ ಒಂದು ಫೈನಲ್ ಡೆಸ್ಟಿನೇಷನ್ 80,000 ಕಿಲೋಮೀಟರ್ ಇರುತ್ತೆ. ಅದಕ್ಕೆ ಸೈಂಟಿಸ್ಟ್ಗಳು ಇವನು ಹಾಕಿರೋ ಒಂದು ಪ್ಲಾನ್ ವರ್ಕೌಟ್ ಆಗಲ್ಲ ಅಂತ ಡಿಸೈಡ್ ಆಗಿರ್ತಾರೆ. ಯಾಕಂದ್ರೆ ಇವನು ಜರ್ನಿ ಮಾಡ್ತಾ ಇರೋ ಒಂದು ರೋವರ್ ಸೋಲಾರ್ ಪವರ್ ಇಂದ ವರ್ಕ್ ಆಗುತ್ತೆ. ನಿಜ ಹೇಳ್ಬೇಕಂದ್ರೆ ಮೂನ್ ರೊಟೇಷನ್ ಸ್ಪೀಡ್ ಕಮ್ಮಿ ಇರುತ್ತೆ. ಮತ್ತೆ ಇವನ್ಗೆ ಬೆಳಗ್ ಬರ್ಬೇಕಂದ್ರೆ 14 ಡೇಸ್ ವೆಯ್ಟ್ ಮಾಡ್ಬೇಕು. ಮತ್ತೆ ಇವನ ಜರ್ನಿನ ಸ್ಟಾರ್ಟ್ ಮಾಡಿ ಮತ್ತೆ 80,000 ಕಿಲೋಮೀಟರ್ ಕಂಪ್ಲೀಟ್ ಮಾಡೋದಕ್ಕೆ ಆಗಲ್ಲ, ಮಧ್ಯದಲ್ಲೇ ನಿಂತ್ಕೊಂಡ್ಬಿಡ್ಬೇಕು. ಹಾಗೆ ಮತ್ತೆ 14 ಡೇಸ್ ವೆಯ್ಟ್ ಮಾಡ್ಬೇಕು. ಇಷ್ಟರಲ್ಲಿ ಇವನು ತಂದಿರೋ ಒಂದು ಫುಡ್ ಪ್ಯಾಕೆಟ್ಸ್ ಹಾಗೆ ಅವನ್ಗೆ ಬೇಕಾಗಿರೋ ಆಕ್ಸಿಜನ್ ಸಪ್ಲೈ ಅನ್ನೋದು ನಿಂತೋಗ್ಬಿಡುತ್ತೆ. ಅದಕ್ಕೆ ಸೈಂಟಿಸ್ಟ್ಗಳು ಇವನ್ ಹಾಕಿರೋ ಒಂದು ಪ್ಲಾನ್ ವರ್ಕೌಟ್ ಆಗಲ್ಲ ಅಂತ ಎಲ್ಲರೂ ಅನ್ಕೊಂತ ಇರೋ ಒಂದು ಟೈಮಲ್ಲಿ ಕಮಾಂಡರ್ಗೆ ಇನ್ನೊಂದು ವಿಷಯ ಗೊತ್ತಾಗುತ್ತೆ, ಅವನು ರಾಂಗ್ ರೂಟ್ ಅಲ್ಲಿ ಹೋಗ್ತಿದ್ದಾನೆ ಅಂತ. ಇವಾಗ ಡೇವಿಡ್ ಹಾಕಿರೋ ಒಂದು ಮಾಸ್ಟರ್ ಪ್ಲಾನ್ ಕಮಾಂಡರ್ಗೆ ಗೊತ್ತಾಗುತ್ತೆ. ಅದೇನಪ್ಪಾ ಅಂದ್ರೆ ಆಕ್ಚುಯಲ್ ಆಗಿ ಅವನು ಹೋಗ್ಬೇಕಾಗಿದ್ದು ಈಸ್ಟ್ಗೆ, ಇವಾಗ ಇವನು ವೆಸ್ಟ್ಗೆ ಹೋಗ್ತಿದ್ದಾನೆ. ಅಂದ್ರೆ ನಾರ್ಮಲ್ ಆಗಿ 14 ಡೇಸ್ಗೆ ಬರೋ ಒಂದು ಕತ್ಲು ಇವನು ಮೂನ್ ರೊಟೇಷನ್ಗೆ ಅಪೋಸಿಟ್ ಆಗಿ ಹೋಗ್ತಿರೋದಕ್ಕೆ 41 ಡೇಸ್ಗೆ ಬರುತ್ತೆ. ಈ ಒಂದು ಟೈಮ್ ಅಲ್ಲಿ ಮತ್ತೆ ಕತ್ತಲು ಬರೋತಷ್ಟಿಗೆ ಅವನಿಗೆ ಬೇಕಾಗಿರೋ ಒಂದು ಇಂಜಿನ್ ನ ತಗೊಂಡು ಮತ್ತೆ ಅವನು ಫೆಸಿಲಿಟಿಗೆ ರಿಟರ್ನ್ ಆಗ್ಬಿಡ್ತಾನೆ ಅಂತ ಎಲ್ಲರಿಗೂ ಎಕ್ಸ್ಪ್ಲೇನ್ ಮಾಡ್ತಾಳೆ. ನೆಕ್ಸ್ಟ್ ನಮ್ಮ ಡೇವಿಡ್ ಬೆಳಕಾಗಿದ್ದ ನೆಕ್ಸ್ಟ್ ಸೆಕೆಂಡ್ಗೆ ಎಲ್ಲ ಸೋಲಾರ್ ಪ್ಯಾನಲ್ಸ್ ನ ಓಪನ್ ಮಾಡ್ಬಿಟ್ಟು ಅವನ ಜರ್ನಿನ ಸ್ಟಾರ್ಟ್ ಮಾಡ್ತಾನೆ. ಈ ಜರ್ನಿಯಲ್ಲಿ ನಮ್ಮ ಡೇವಿಡ್ ಕಾಂಗ್ರೋಗೆ ತುಂಬಾನೇ ಹೊಂದ್ಕೊಂಡ್ಬಿಡ್ತಾನೆ. ಇವ್ರು ಹೋಗ್ಬೇಕಾಗಿರೋ ಫೈನಲ್ ಡೆಸ್ಟಿನೇಷನ್ಗೆ ಹೋಗ್ಬೇಕಂದ್ರೆ ಡೇವಿಡ್ ಯಾವಾಗ್ಲೂ 22 ಅವರ್ಸ್ ಈ ಒಂದು ರೋವರ್ ನ ಓಡಿಸ್ಬೇಕಾಗುತ್ತೆ. ಇದೇ ಒಂದು ಟೈಮಲ್ಲಿ ಕಾಂಗ್ರೋ ಅವನು ನಿದ್ದೆ ಹೋಗ್ದಿರ ಸಹಾಯ ಮಾಡುತ್ತೆ. ಇದರಿಂದ ಲಾಸ್ಟ್ ಗೆ ಒಂದು ತಿಂಗಳಾದ್ಮೇಲೆ ಅವ್ರು ಹೋಗ್ಬೇಕಾಗಿರೋ ಒಂದು ಫೈನಲ್ ಡೆಸ್ಟಿನೇಷನ್ಗೆ ಬರ್ತಾರೆ. ಡೇವಿಡ್ ಆ ಮಿಸೈಲ್ ನ ಕೆಳಗಡೆಗೆ ಇಳಿಸಿ, ನೋಡು ಕಾಂಗ್ರೋ, ಇದು ಪ್ರಪಂಚದಲ್ಲೇ ಭಯಂಕರವಾಗಿರೋ ಮಿಸೈಲ್, ನೀನು ನನ್ನನ್ನ ಕೇಳಿದ್ರೆ ಯಾವುದನ್ನು ಬಟನ್ಸ್ ಕ್ಲಿಕ್ ಮಾಡೋದಕ್ಕೆ ಹೋಗ್ಬೇಡ ಅಂತ ಹೇಳ್ತಾನೆ. ಆದ್ರೆ ಅಷ್ಟರಲ್ಲಿ ಕಾಂಗ್ರೋ ಅದ್ರ ಮುಂದೆ ಇರೋ ಒಂದು ಬಟನ್ಸ್ ನ ಕ್ಲಿಕ್ ಮಾಡ್ಬಿಟ್ಟಿರುತ್ತೆ. ಅದರಿಂದ ಆ ಮಿಸೈಲ್ ಲಾಂಚ್ ಆಗುತ್ತೆ. ಮೇ ಬಿ ಇವರ ಅದೃಷ್ಟ ಚೆನ್ನಾಗಿರ್ಬೇಕು, ಅದು ಓಲ್ಡ್ ಮಿಷನ್ ಆಗಿರೋದಕ್ಕೆ ಅದು ಬ್ಲಾಸ್ಟ್ ಆಗ್ದಿರಾ ಸ್ಟಾಪ್ ಆಗೋಗ್ಬಿಡುತ್ತೆ. ಡೇವಿಡ್ ಆ ಮಿಸೈಲ್ ನ ಕಾರ್ಗೋಗೆ ಅಟ್ಯಾಚ್ ಮಾಡಿ ಎತ್ಕೊಂಡು ಹೋಗೋವಾಗ ಇನ್ನೊಂದು ಡಿಸಿಷನ್ ತಗೊಂತಾನೆ. ಈ ಮಿಸೈಲ್ ನ ಎತ್ಕೊಂಡು ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಈ ಕಾಂಗ್ರೂ ನನ್ನ ಪಕ್ಕದಲ್ಲಿ ಇರೋದು ತಪ್ಪು, ಇದೇನಾದ್ರೂ ತಲೆಹರಟೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ಆ ರೋವರ್ ಹಿಂದೆ ಕಾರ್ಗೋದಲ್ಲಿ ಕಾಂಗ್ರೂನ ಹಾಕಿ ಬಂದಿಯಾಗಿ ಮಾಡ್ತಾನೆ. ಮತ್ತೆ ಅವನ ಫೆಸಿಲಿಟಿಗೆ ಹೋಗೋದಕ್ಕೆ ಅವನ ಜರ್ನಿನ ಸ್ಟಾರ್ಟ್ ಮಾಡ್ತಾನೆ. ಇದಕ್ಕೂ ಮೊದಲು ಕಾಂಗ್ರೂ ಅವನ್ಗೆ ಹೆಲ್ಪ್ ಮಾಡ್ತಾ ಇತ್ತು, ಇವನು ಎಷ್ಟು ಹೊತ್ತು ನಿದ್ದೆ ಹೋಗ್ಬಾರ್ದು, ನಿದ್ದೆ ಹೋಗ್ಬೇಕು ಅಂತ. ಆದ್ರೆ ಇವಾಗ ಕಾಂಗ್ರೂ ಇಲ್ದೇ ಇರೋದಕ್ಕೆ ಅವನು ನಿದ್ದೆ ಹೋಗ್ಬಾರ್ದು ಅಂತ ಜೋರಾಗಿ ಮ್ಯೂಸಿಕ್ ನ ಹಿಡ್ಕೊಂಡು ಹೋಗ್ತಾ ಇರ್ತಾನೆ. ಮಧ್ಯದಲ್ಲಿ ಗುಣಿಗಳು ಬರೋದ್ರಿಂದ ನಮ್ಮ ಕಾಂಗ್ರೂ ಇರೋ ಒಂದು ಕಾರ್ಗೋ ಮಿಸ್ ಆಗಿ ಸಪರೇಟ್ ಆಗೋಗ್ಬಿಡುತ್ತೆ. ಇದನ್ನ ನಮ್ಮ ಡೇವಿಡ್ ಗಮನಿಸ್ತೀರಾ ಅವನು ಜಾಸ್ತಿ ದೂರನೇ ಪ್ರಯಾಣ ಮಾಡ್ಕೊಂಡು ಹೊರಟೋಗ್ಬಿಡ್ತಾನೆ. ಜಾಸ್ತಿ ದೂರ ಹೋದ್ಮೇಲೆ ಅವನು ರಿಯಲೈಸ್ ಆಗಿ ನೋಡಿದಾಗ ಅವನ ಕಾರ್ಗೋ ಅಲ್ಲಿಂದ ಸಪರೇಟ್ ಆಗೋಗ್ಬಿಟ್ಟೈತೆ ಅಂತ ಅವನಿಗೆ ಗೊತ್ತಾಗುತ್ತೆ. ಮತ್ತೆ ಅವನು ಕಾಂಗ್ರೋನ ಕರ್ಕೊಂಡ್ ಬರೋದಕ್ಕೆ ಹಿಂದಕ್ಕೆ ಹೋದ್ರೆ ಇವನನ್ನು ಸಹ ಸತ್ತೋಗ್ಬಿಡ್ತಾನೆ ಅಂತ ತಿಳ್ಕೊಂತಾನೆ. ಯಾಕಂದ್ರೆ ಅವನು ಕತ್ಲಲ್ಲಿ ಸಿಕ್ಕಾಕೊಂಡಾಗ ಮತ್ತೆ ಅವನು ಫೆಸಿಲಿಟಿಗೆ ಬರ್ಬೇಕಂದ್ರೆ ತುಂಬಾ ದಿನಗಳೇ ವೆಯ್ಟ್ ಮಾಡ್ಬೇಕು. ಅದಕ್ಕೆ ನಾನಾದ್ರೂ ಬದುಕಿ ಭೂಮಿಗೆ ಹೋದ್ರೆ ಸಾಕು ಅಂತ ಅವನ ಜರ್ನಿನ ಮತ್ತೆ ಸ್ಟಾರ್ಟ್ ಮಾಡ್ತಾನೆ ಫೆಸಿಲಿಟಿ ಕಡೆಗೆ. ಇನ್ನೊಂದು ಕಡೆ ಭೂಮಿಯಲ್ಲಿ ಇದನ್ನೆಲ್ಲ ನೋಡ್ತಾ ಇರ್ತಾರಲ್ಲ ಜನರು, ಕಾಂಗರೂನ ನೆನಪು ಮಾಡ್ಕೊಂಡು ತುಂಬಾನೇ ಬಾಧೆ ಪಡ್ತಾರೆ. ಡೇವಿಡ್ ಸ್ವಲ್ಪ ದೂರ ಹೋದ್ಮೇಲೆ ಆಲೋಚನೆ ಮಾಡಿ, ಇಲ್ಲ ಹೋದ್ರೆ ಇಬ್ರು ಭೂಮಿಗೆ ಹೋಗ್ಬೇಕು, ಇಲ್ಲ ಇಬ್ರು ಇಲ್ಲೇ ಸತ್ತೋಗ್ಬೇಕು ಅಂತ ಡಿಸೈಡ್ ಆಗಿ ಮತ್ತೆ ಅವನ ಜರ್ನಿನ ರಿಟರ್ನ್ ಮಾಡ್ತಾನೆ. ಆ ಕಾರ್ಗೋ ಹತ್ರಕ್ಕೆ ಡೇವಿಡ್ ಬಂದು ಆ ಡೋರ್ನ ಓಪನ್ ಮಾಡಿದಾಗ ಯಾವತ್ತು ಪ್ರೀತಿನ ತೋರಿಸದೇ ಇರೋ ಒಂದು ಕಾಂಗ್ರೋ ಅವನ ಮೇಲೆ ತುಂಬಾ ಪ್ರೀತಿನ ತೋರಿಸುತ್ತೆ. ಮತ್ತೆ ಅವರಿಬ್ರು ಜರ್ನಿನ ಸ್ಟಾರ್ಟ್ ಮಾಡ್ತಾರೆ ಫೆಸಿಲಿಟಿ ಕಡೆಗೆ. ಅವರು ಬರ್ತಾ ಇರೋ ಒಂದು ಪ್ಲೇಸ್ ಅಲ್ಲಿ ಮೂನ್ ಮೇಲೆ ಕತ್ಲು ಸ್ಟಾರ್ಟ್ ಆಗುತ್ತೆ. ಇದರಿಂದ ಸೋಲಾರ್ ಪ್ಯಾನಲ್ಸ್ ಕೆಲಸ ಮಾಡೋದಿಲ್ಲ. ಲಾಸ್ಟ್ ಆಪ್ಷನ್ ಆಗಿ ಆ ರೋವರ್ ಅಲ್ಲಿರೋ ಒಂದು ಬ್ಯಾಟ್ರಿನ ಉಪಯೋಗ ಮಾಡ್ಕೊಂತಾನೆ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಬ್ಯಾಟ್ರಿ 5 ಅವರ್ಸ್ ಮಾತ್ರನೇ ಕೆಲಸ ಮಾಡುತ್ತೆ. ಇನ್ನೊಂದು ಕಡೆ ಭೂಮಿಯಲ್ಲಿರುವ ಸೈಂಟಿಸ್ಟ್ಗಳು ಡೇವಿಡ್ಗೆ ಹೇಗಾದ್ರೂ ಸರಿ ಹೆಲ್ಪ್ ಮಾಡ್ಬೇಕಂತ ಹೇಳಿ ಮೂನ್ ಮೇಲೆ ಬಿಟ್ಟಿರೋ ಎಲ್ಲಾ ಸಿಸ್ಟಮ್ಸ್ ನ ರಿಪೇರಿ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಒಂದು ಟೈಮಲ್ಲಿ ಅವ್ರಿಗೆ ಒಂದು ಅವರು ಬಿಟ್ಟೋಗಿರೋ ಒಂದು ರೋಬೋಟ್ ಡಾಗು ಆಕ್ಟಿವೇಟ್ ಆಗುತ್ತೆ. ಸೈಂಟಿಸ್ಟ್ಗಳು ಆ ರೋಬೋಟ್ ಅಲ್ಲಿರೋ ಒಂದು ಬ್ಯಾಟ್ರಿನ ಯೂಸ್ ಮಾಡ್ಕೊಂಡು ಡೇವಿಡ್ಗೆ ಹೆಲ್ಪ್ ಮಾಡಬೇಕು ಅಂತ ಅದನ್ನ ಆಕ್ಟಿವೇಟ್ ಮಾಡಿ ಡೇವಿಡ್ ಅವ್ರ ಹತ್ರಕ್ಕೆ ಕಳಿಸ್ತಿರ್ತಾರೆ. ಆದ್ರೆ ಆ ಡಾಗು ಹೋಗ್ತಾ ಇರೋ ಒಂದು ದಾರಿಯಲ್ಲಿ ಗುಣಿ ಸಿಗೋದ್ರಿಂದ ಆ ಗುಣಿ ಒಳಗಡೆಗೆ ಬಿದ್ದು ಡ್ಯಾಮೇಜ್ ಆಗೋಗ್ಬಿಡುತ್ತೆ. ಇನ್ನೊಂದು ಕಡೆ ಡೇವಿಡ್ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಮಾಡ್ಕೋಬೇಕು ಆ ಬ್ಯಾಟ್ರಿನ ಅಂತ ಹೇಳಿ ಹೀಟರ್ನ ಆಫ್ ಮಾಡಿ ಆ ರೋವರ್ನ ಓಡಿಸ್ಕೊಂಡು ಬರ್ತಾ ಇರೋ ಒಂದು ಟೈಮಲ್ಲಿ ಅವರಿಬ್ರು ಅಲ್ಲಿ ಫ್ರೀಸ್ ಆಗೋಗ್ಬಿಡ್ತಾರೆ. ಇನ್ನ 50 ಕಿಲೋಮೀಟರ್ಸ್ ದೂರದಲ್ಲಿ ಇವರ ಫೆಸಿಲಿಟಿ ಇರುತ್ತೆ. ಆ ಒಂದು ಟೈಮಲ್ಲಿ ಇವರ ರೋವರ್ ಸ್ಟಾಪ್ ಆಗೋಗ್ಬಿಡುತ್ತೆ. ಡೇವಿಡ್ ಆ ರೋವರ್ ಇಂದ ಆಚೆಗಡೆಗೆ ಬಂದು ಕೂತ್ಕೊಂಡು ಇವಾಗ ನಾನು ಏನ್ ಮಾಡ್ಬೇಕು ಅಂತ ಆಲೋಚನೆ ಮಾಡ್ತಿರೋ ಒಂದು ಟೈಮಲ್ಲಿ ಕಾಂಗ್ರು ಚಿಕ್ಕ ಲೈಟ್ಗೆ ಅಟ್ರಾಕ್ಟ್ ಆಗ್ತಾ ಇರೋದನ್ನ ನೋಡ್ತಾನೆ. ಇವನಿಗೆ ಒಂದು ಐಡಿಯಾ ಬರುತ್ತೆ, ಈ ಕಾಂಗ್ರನ ಉಪಯೋಗ ಮಾಡ್ಕೊಂಡು ಫೆಸಿಲಿಟಿಗೆ ಹೇಗೆ ಹೋಗ್ಬೇಕು ಅಂತ. ಅದಕ್ಕೆ ಆ ರೋವರ್ಗೆ ಇರೋ ಒಂದು ಡೋರ್ನ ಕಟ್ ಮಾಡಿ ಆ ಡೋರ್ನ ಕಾಂಗ್ರುಗೆ ಅಟ್ಯಾಚ್ ಮಾಡ್ತಾನೆ. ಹಾಗೆ ಆ ಕಾಂಗ್ರುಗೆ 2 ಸಿಲಿಂಡರ್ಸ್ ನ ಅಟ್ಯಾಚ್ ಮಾಡ್ತಾನೆ. ಒಂದು ಟಾರ್ಚ್ ಲೈಟ್ ನ ಉಪಯೋಗ ಮಾಡ್ಕೊಂಡು ಸ್ಕೇಟಿಂಗ್ ಮಾಡ್ಕೊಂಡು ಕಾಂಗ್ರನ ಉಪಯೋಗ ಮಾಡ್ಕೊಂಡು ಅವನು ಸ್ಪೀಡ್ ಆಗಿ ಹೋಗ್ತಾ ಇರ್ತಾನೆ. ಇವಾಗ ಭೂಮಿಯಲ್ಲಿರುವ ಒಬ್ಬ ಸೈಂಟಿಸ್ಟ್ ಕಮಾಂಡರ್ಗೆ ಹೇಳ್ತಾನೆ, ಅದು ನಾರ್ಮಲ್ ಆದ ಕಾಂಗ್ರೋ ಅಲ್ಲ, ಅದು ಸ್ಪೆಷಲ್ ಆಗಿ ಟ್ರೈನಿಂಗ್ ಕೊಟ್ಟಿದ್ವಿ ಮೂನ್ ಮೇಲೆ ಹೇಗೆ ಸ್ಪೀಡ್ ಆಗಿ ಹೋಗ್ಬೇಕು ಅಂತ, ಅದು 30 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಓಡುತ್ತೆ ಅಂತ ಹೇಳ್ತಾನೆ. ಇನ್ನೊಂದು ಕಡೆ ನಮ್ಮ ಡೇವಿಡ್ ಫೆಸಿಲಿಟಿ ಹತ್ತಿರಕ್ಕೆ ಬಂದಿರ್ತಾನೆ. ಡೇವಿಡ್ ಸ್ಟಾರ್ಟಿಂಗ್ ಅಲ್ಲಿ ಒಂದು ರೋವರ್ ಅಲ್ಲಿ ಜಂಪ್ ಮಾಡೋದಕ್ಕೆ ಹೋಗಿ ಒಂದು ಗುಣಿಯಲ್ಲಿ ಬಿದ್ದೋಗ್ಬಿಟ್ಟಿರ್ತಾನಲ್ಲ, ಆ ಒಂದು ಗುಣಿ ಹತ್ರಕ್ಕೆ ಬರ್ತಾನೆ. ಡೇವಿಡ್ಗೆ ಮೊದ್ಲೇ ಗೊತ್ತಿರುತ್ತೆ ಇವನು ಹೋಗೋ ಒಂದು ದಾರಿಯಲ್ಲಿ ಒಂದು ಗುಣಿ ಬರುತ್ತೆ ಅಂತ. ಅದಕ್ಕೆ ಸಿಲಿಂಡರ್ಸ್ ನ ಅಟ್ಯಾಚ್ ಮಾಡಿರ್ತಾನೆ ಕಾಂಗ್ರುಗೆ. ಮೂನ್ ಮೇಲೆ ಗ್ರಾವಿಟಿ ಪವರ್ ಕಮ್ಮಿ ಇರೋದಕ್ಕೆ ಕಾಂಗ್ರು ಜಂಪ್ ಮಾಡಿದಾಗ ಅವನ ಹತ್ರ ಇರೋ ಒಂದು ಸಿಲಿಂಡರ್ಸ್ ನ ಆನ್ ಮಾಡ್ತಾನೆ. ಅದರಿಂದ ಈಸಿಯಾಗಿ ನೆಕ್ಸ್ಟ್ ಲೆವೆಲ್ ಅಲ್ಲಿ ಜಂಪ್ ಮಾಡ್ತಾನೆ ಆ ಒಂದು ಗುಣಿನ. ಲಾಸ್ಟ್ ಗೆ ಡೇವಿಡ್ ಫೆಸಿಲಿಟಿ ಹತ್ರಕ್ಕೆ ಬಂದ್ಬಿಟ್ಟಿದ್ದಾನೆ ಅಂತ ಭೂಮಿಯಲ್ಲಿರುವ ಜನರೆಲ್ಲರೂ ಫೆಸ್ಟಿವಲ್ ಟೈಪ್ ಅಲ್ಲಿ ಹಬ್ಬ ಮಾಡ್ಕೊಂತಾರೆ. ಇವಾಗ ನಮ್ಗೆ ಒಂದು ದೊಡ್ಡ ಆಸ್ಟ್ರಾಯ್ಡ್ ನ ತೋರಿಸ್ತಾರೆ. ಅದು ಒಂದು ದಿಕ್ಕಿನಲ್ಲಿ ಹೋಗ್ತಾ ಇರೋ ಒಂದು ಟೈಮ್ ಅಲ್ಲಿ ಬೇರೆ ಒಂದು ಆಸ್ಟ್ರಾಯ್ಡ್ ಬಂದು ಅದಕ್ಕೆ ಡ್ಯಾಶ್ ಹೊಡೆಯುತ್ತೆ. ಇದರಿಂದ ಅದು ಅದರ ದಿಕ್ಕನ್ನ ಬದಲಾವಣೆ ಮಾಡ್ಕೊಳ್ಳುತ್ತೆ. ಇನ್ನೊಂದು ಕಡೆ ಅವನು ತಂದಿರೋ ಒಂದು ಹಿಂಜನ್ನ ಸ್ಪೇಸ್ ಕ್ರಾಫ್ಟ್ ಗೆ ಅಟ್ಯಾಚ್ ಮಾಡಿ ಜಾಸ್ತಿ ಹೊತ್ತು ವರ್ಕ್ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತ ಬರ್ತಾ ಇರೋ ಒಂದು ಟೈಮ್ ಅಲ್ಲಿ ಮತ್ತೆ ಅವನಿಗೆ ಮಾನಿಟರ್ ಅಲ್ಲಿ ಸಿಗ್ನಲ್ಸ್ ಬಂದಂಗೆ ಕಾಣಿಸ್ತವೆ. ಅದನ್ನ ನೋಡಿ ತುಂಬಾ ಖುಷಿಯಿಂದ ಭೂಮಿಯಲ್ಲಿರೋರು ನಮ್ಮನ್ನ ಕಮ್ಯುನಿಕೇಟ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ ತುಂಬಾ ಖುಷಿಯಿಂದ ಕಾಂಗ್ರುಗೆ ಹೇಳೋದಕ್ಕೆ ಹೋಗ್ತಾನೆ. ಆದ್ರೆ ಕಾಂಗ್ರು ಒಂದು ವೈರ್ನ ಕದಲ್ಸ್ತಾ ಇರೋದನ್ನ ನೋಡ್ಬಿಟ್ಟು ತುಂಬಾ ಬಾಧೆ ಪಡ್ತಾನೆ. ಆ ವೈರ್ನ ಇವನು ಹೋಗಿ ಕದಲ್ಸಿದಾಗ ಸೇಮ್ ಸಿಗ್ನಲ್ಸ್ ಆ ಮಾನಿಟರ್ ಅಲ್ಲಿ ಬರ್ತಿರ್ತವೆ. ಆವಾಗ ಅವನು ಅರ್ಥ ಮಾಡ್ಕೊಂತಾನೆ, ಈ ಕಾಂಗ್ರು ಮಾಡಿರೋ ಒಂದು ಮಿಸ್ ಕಮ್ಯುನಿಕೇಶನ್ ಇಂದ ಭೂಮಿಯಲ್ಲಿ ಜನರು ಬದುಕಿದ್ದಾರೆ ಅಂತ ಅನ್ಕೊಂಡಿದ್ದೆ, ಆದ್ರೆ ಇವಾಗ ಭೂಮಿಯಲ್ಲಿ ಯಾರು ಬದುಕಿಲ್ಲ ಅಂತ ಅವನು ಹೋಪ್ ನ ಕಲ್ಕೊಂತಾನೆ. ಲಾಸ್ಟ್ ಗೆ ಕಾಂಗ್ರುಗೆ ಗುಡ್ ಬೈ ಹೇಳಿ ಸ್ಪೇಸ್ ಶೂಟ್ ನ ಹಾಕೊಂಡು ಆಚೆಗಡೆಗೆ ಬಂದು ಕುತ್ಕೊಂಡು ಅವ್ನು ಹಾಕೊಂಡಿರೋ ಒಂದು ಹೆಲ್ಮೆಟ್ ನ ತೆಗೆದ್ಬಿಟ್ಟು ಸತ್ತೋಗೋಣ ಅಂತ ಡಿಸೈಡ್ ಆಗ್ತಾನೆ. ಅದನ್ನ ಓಪನ್ ಮಾಡ್ತಾ ಇರೋ ಒಂದು ಟೈಮ್ ಅಲ್ಲಿ ಭೂಮಿಯಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿನೂ ಅಂಡರ್ ಗ್ರೌಂಡ್ ಇಂದ ಆಚೆಗಡೆಗೆ ಬಂದು ಅವ್ರ ಹತ್ರ ಇರೋ ಒಂದು ಪ್ರತಿಯೊಂದು ಚಿಕ್ಕ ಲೈಟ್ ನ ಉಪಯೋಗ ಮಾಡ್ಕೊಂಡು ಮೂನ್ ಕಡೆಗೆ ಫೋಕಸ್ ಮಾಡ್ತಾರ. ಇದರಿಂದ ನಮ್ಮ ಹೀರೋಗೆ ಗೊತ್ತಾಗುತ್ತೆ ಭೂಮಿಯಲ್ಲಿ ಜನರಿನ್ನ ಬದುಕಿದ್ದಾರೆ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋ ಮಾನಿಟರ್ ಅಲ್ಲಿ ಬಂದಿರೋ ಒಂದು ಸಣ್ಣ ಸಿಗ್ನಲ್ಗೆ ತುಂಬಾ ಖುಷಿ ಪಟ್ಟು ನಾನು ಭೂಮಿಗೆ ಹೋಗ್ಬೇಕು ಅಂತ ಡಿಸೈಡ್ ಆದವನು. ಇವಾಗ ಭೂಮಿಯಲ್ಲಿರೋ ಪ್ರತಿಯೊಬ್ಬ ವ್ಯಕ್ತಿನೂ ನಾವು ನಿಮ್ಗೋಸ್ಕರ ಬದುಕಿದೀವಿ ಅಂತ ಸಿಗ್ನಲ್ ಕೊಟ್ಟವ್ರ. ತುಂಬಾ ಖುಷಿ ಪಟ್ಟು ಕಣ್ಣಲ್ಲಿ ನೀರ್ ಹಾಕೊಂತಾನೆ. ಸೈಂಟಿಸ್ಟ್ಗಳು ಡೇವಿಡ್ ಹತ್ರ ಮಾತಾಡೋದಕ್ಕೆ ಕಮ್ಯುನಿಕೇಶನ್ ಚಾನಲ್ಸ್ ನ ರೆಡಿ ಮಾಡ್ತಾರೆ. 2 ವರ್ಷಗಳಾದ್ಮೇಲೆ ಡೇವಿಡ್ ಒಬ್ಬ ಮನುಷ್ಯನ ಹತ್ರ ಮಾತಾಡ್ತಾನೆ. ಡೇವಿಡ್ಗೆ ಪ್ರತಿಯೊಂದು ವಿಷಯನೂ ಹೇಳ್ತಾರೆ, ನೀನ್ ಮಾಡ್ತಾ ಇರೋ ಪ್ರತಿಯೊಂದು ತಲೆಹರಟೆ ಕೆಲ್ಸನೂ ನಾವು ನೋಡ್ತಾ ಇದೀವಿ ಅಂತ. ಡೇವಿಡ್ಗೆ ಆ ಇಂಜಿನ್ ನ ಫಿಕ್ಸ್ ಮಾಡೋದಕ್ಕೆ 3D models ಮುಖಾಂತರ ಪ್ರತಿಯೊಬ್ಬ ಸೈಂಟಿಸ್ಟ್ ಹೆಲ್ಪ್ ಮಾಡ್ತಾರೆ. ಇದೆಲ್ಲ ಕೆಲ್ಸಗಳು ಮುಗಿದ ಮೇಲೆ ಡೇವಿಡ್ ಕಮಾಂಡರ್ ಹತ್ರ ಒಬ್ಬಂಟಿಯಾಗಿ ಮಾತಾಡ್ತಾ ಇರೋ ಒಂದು ಟೈಮ್ ಅಲ್ಲಿ ಹೇಳ್ತಾನೆ, ಕಮಾಂಡರ್, ನಾನು ಇಲ್ಲಿ ಕೆಲಸ ಮಾಡೋದಕ್ಕೆ ಮೊಟ್ಟ ಮೊದಲ ಕಾರಣ ನೀವೇ. ಯಾಕಂದ್ರೆ ಮೈಂಟೆನೆನ್ಸ್ ಜಾಬ್ ನ ಆಫರ್ ಮಾಡಿದಾಗ ನಾನು ಅದನ್ನ ರಿಜೆಕ್ಟ್ ಮಾಡಿ ಬಂದ್ಬಿಡ್ತಿದ್ದೆ. ಆ ಒಂದು ಟೈಮಲ್ಲಿ ನೀವು ಆರ್ಗನೈಸೇಷನ್ ಒಳಗಡೆಗೆ ಹೋಗ್ತಾ ಇರೋದನ್ನ ನೋಡಿ ನಿಮ್ಮನ್ನೇ ಮದುವೆ ಆಗ್ಬೇಕು ಅಂತ ಡಿಸೈಡ್ ಆದೆ, ಅದಕ್ಕೆ ಈ ಮೈಂಟೆನೆನ್ಸ್ ಕೆಲಸದಲ್ಲೂ ಸೇರೋದಕ್ಕೆ ರೆಡಿ ಆದೆ ಅಂತ ಹೇಳ್ತಾನೆ. ಕಮಾಂಡರ್ ಇನ್ನೊಂದು ವಿಷಯ ಹೇಳ್ತಾಳೆ, ನನ್ನನ್ನ ಕ್ಷಮಿಸು ಡೇವಿಡ್, ನಾವು ಮೂನಿಂದ ಅವಾಕ್ವೇಷನ್ ಆಗ್ತಾ ಇರೋ ಒಂದು ಟೈಮಲ್ಲಿ ನೀನು ನಮ್ಮ ಹತ್ರಕ್ಕೆ ಬರ್ತಾ ಇರೋದನ್ನ ನಾನು ನೋಡ್ದೆ, ಬಟ್ ನಿನ್ನ ಒಂದು ಪ್ರಾಣಗೋಸ್ಕರ ಇಷ್ಟೊಂದು ಜನರನ್ನ ಬಲಿ ಕೊಡೋದಕ್ಕೆ ನನಗೆ ಇಷ್ಟ ಆಗ್ಲಿಲ್ಲ, ಅದಕ್ಕೆ ನಿನ್ನನ್ನ ನೋಡಿದ್ರು ಸಹ ನೋಡ್ದಿರೋ ಹಾಗೆ ಬಂದ್ಬಿಟ್ವಿ ಅಂತ ಹೇಳ್ತಾಳೆ. ಸ್ಟಾರ್ಟಿಂಗ್ ಅಲ್ಲಿ ಡೇವಿಡ್ ಇದನ್ನ ಕೇಳಿ ಶಾಕ್ ಆಗ್ತಾನೆ. ಪರವಾಗಿಲ್ಲ ಕಮಾಂಡರ್, ನೀವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತೀರಾ, ಅದಕ್ಕೆ ನೀವಂದ್ರೆ ನನಗೆ ಇಷ್ಟ ಅಂತ ಹೇಳ್ತಾನೆ. ಮತ್ತೆ ಡೇವಿಡ್ ಕಾಂಗ್ರೂನ ಹಾಕೊಂಡು ಅವರು ರೆಡಿ ಮಾಡಿರೋ ಒಂದು ಸ್ಪೇಸ್ ಕ್ರಾಫ್ಟ್ ನ ಹಾಕೊಂಡು ಅವ್ರು ಹೋಗ್ಬೇಕಾಗಿರೋ ಒಂದು ಫೈನಲ್ ಸ್ಪೇಸ್ ಸ್ಟೇಷನ್ಗೆ ರೀಚ್ ಆಗ್ತಾರೆ.
ಇನ್ನೊಂದು ಕಡೆ ಒಂದು ದೊಡ್ಡ ಆಸ್ಟ್ರಾಯ್ಡ್ ಅದು ಹೋಗ್ಬೇಕಾಗಿರೋ ಒಂದು ದಿಕ್ಕನ್ನ ಬದಲಾವಣೆ ಮಾಡ್ಕೊಂಡಿರುತ್ತಲ್ವಾ, ಅದು ಭೂಮಿ ಕಡೆಗೆ ಹೋಗ್ತಾ ಇರುತ್ತೆ. ಈ ವಿಷಯ ಸೈಂಟಿಸ್ಟ್ಗಳಿಗೆ ಗೊತ್ತಾಗುತ್ತೆ, ಒಂದು ದೊಡ್ಡ ಆಸ್ಟ್ರಾಯ್ಡ್ ಭೂಮಿ ಮೇಲೆ ಬೀಳೋದಕ್ಕೆ ಬರ್ತೈತೆ ಅಂತ. ಸೈಂಟಿಸ್ಟ್ಗಳು ಚೇರ್ಮನ್ ಹತ್ರ ಹೋಗಿ ಹೇಳಿದಾಗ ಚೇರ್ಮನ್ ಒಂದೇ ಒಂದು ಮಾತು ಹೇಳ್ತಾನೆ, ಭೂಮಿನ ಇವಾಗ ಕಾಪಾಡ್ಬೇಕಂದ್ರೆ ಅದು ಒಬ್ಬನ ಕೈಯಲ್ಲಿ ಮಾತ್ರನೇ ಆಗುತ್ತೆ, ಅದು ನಮ್ಮ ಡೇವಿಡ್. ಇವಾಗ ನಮ್ಮ ಹತ್ರ ಒಂದು ಮಿಸೈಲು ಸಹ ಇಲ್ಲ ಆಸ್ಟ್ರಾಯ್ಡ್ ನ ಡೆಸ್ಟ್ರಾಯ್ ಮಾಡೋದಕ್ಕೆ, ಒಂದೇ ಮಿಸೈಲು ಅದು ಡೇವಿಡ್ ಹತ್ರ ಮಾತ್ರನೇ ಐತೆ, ಅದು ಡೇವಿಡ್ಡೇ ಮಾಡ್ಬೇಕು ಅಂತ. ಇವ್ರು ಮಾತಾಡೋ ಒಂದು ಮಾತುಗಳು ನಮ್ಮ ಡೇವಿಡ್ ಕೇಳಿಸ್ಕೊಂಡ್ಬಿಡ್ತಾನೆ. ಕಮಾಂಡರು ಡೇವಿಡ್ ಹತ್ರ ಮಾತಾಡ್ತಾ ಇರೋ ಒಂದು ಡಿವೈಸ್ ನ ಹಾನಲ್ಲೇ ಇಕ್ಕಿರ್ತಾಳೆ. ಸೈಂಟಿಸ್ಟ್ ಗಳು ಅವನ್ನ ರಿಕ್ವೆಸ್ಟ್ ಮಾಡೋದಕ್ಕೂ ಮೊದ್ಲೇ ನಮ್ಮ ಡೇವಿಡ್ ಅದಕ್ಕೆ ಒಪ್ಕೊಂತಾನೆ, ನಾನು ಈ ಕೆಲಸ ಮಾಡ್ತೀನಿ ಅಂತ. ಡೇವಿಡ್ಗೆ ಮೊದ್ಲೇ ಗೊತ್ತಿರುತ್ತೆ ನಾನು ಈ ಕೆಲಸ ಮಾಡಿದ್ರೆ ಇಲ್ಲೇ ಸತ್ತೋಗ್ಬಿಡ್ತೀನಿ ಅಂತ. ಅದಕ್ಕೆ ಕಾಂಗ್ರೂನ ಒಂದು ಎಸ್ಕೇಪ್ ಪಾಡ್ ಅಲ್ಲಿ ಭೂಮಿಗೆ ಕಳ್ಸ್ಕೊಟ್ಬಿಡ್ತಾನೆ. ಡೇವಿಡ್ ಮ್ಯಾನ್ಯುವಲ್ ಆಗಿ ಆ ಮಿಸೈಲ್ ನ ಲಾಂಚ್ ಮಾಡ್ಬೇಕಾಗುತ್ತೆ, ಯಾಕಂದ್ರೆ ಅವನು ಫೆಸಿಲಿಟಿಯಿಂದ ಇಲ್ಲಿಗೆ ಬರೋದಕ್ಕೆ ಅದರಲ್ಲಿರೋ ಒಂದು ಮಿಷಿನ್ಸ್ ನೆಲ್ಲ ಬಳಕೆ ಮಾಡ್ಕೊಂಡ್ಬಿಟ್ಟಿರ್ತಾನೆ. ಡೇವಿಡ್ ಲಾಸ್ಟ್ ಆಗಿ ಕಮಾಂಡರ್ಗೆ ಒಂದು ಮಾತು ಹೇಳ್ತಾನೆ, ನೀನು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತೀಯ, ಇದೇ ಒಂದು ಕೆಲಸ ನಾನು ಇವಾಗ ಮಾಡ್ತಿದ್ದೀನಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತಿದ್ದೀನಿ, ನನ್ನ ಭೂಮಿಯನ್ನ ನನ್ನ ದೇಶದ ಜನರನ್ನ ನಾನ್ ಕಾಪಾಡ್ಕೊಂತೀನಿ ಅಂತ ಹೇಳಿ ಅವನು ಮಿಸೈಲ್ ನ ಫಿಸಿಕಲ್ ಆಗಿ ಆಸ್ಟ್ರಾಯ್ಡ್ ಹತ್ರಕ್ಕೆ ಕರ್ಕೊಂಡೋಗಿ ಬ್ಲಾಸ್ಟ್ ಮಾಡ್ತಾನೆ. ಜನರೆಲ್ಲರೂ ಡೇವಿಡ್ ನ ಒಬ್ಬ ಹೀರೋ ತರ ಟ್ರೀಟ್ ಮಾಡ್ತಾರೆ. ಇನ್ನೊಂದು ಕಡೆ ಕಾಂಗ್ರೂ ಸೇಫ್ ಆಗಿ ಭೂಮಿ ಮೇಲೆ ಬಂದು ಲ್ಯಾಂಡ್ ಆಗುತ್ತೆ. ನೆಕ್ಸ್ಟ್ ಸೀನು ನಮ್ಗೆ ಸ್ವಲ್ಪ ದಿನಗಳಾದ್ಮೇಲೆ ತೋರಿಸ್ತಾರೆ. ಭೂಮಿ ನೋಡೋದಕ್ಕೆ ತುಂಬಾ ಹಚ್ಚ ಹಸಿರಿನಿಂದ ಕಾಣ್ತಾ ಇರುತ್ತೆ, ಯಾಕಂದ್ರೆ ಆಸ್ಟ್ರಾಯ್ಡ್ ಭೂಮಿ ಮೇಲೆ ಕ್ರಾಶ್ ಆದಾಗ ಇವರು ಆಕ್ಸಿಜನ್ ಪ್ರಾಬ್ಲಮ್ ನ ಫೇಸ್ ಮಾಡಿರ್ತಾರೆ. ಆವಾಗಿನಿಂದ ಪ್ರತಿಯೊಬ್ಬ ವ್ಯಕ್ತಿನೂ ಸಹ ಗಿಡ ನೆಡೋ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಾನೆ. Save the tree for your future generation purpose. ಮತ್ತೆ ಸ್ವಲ್ಪ ದಿನಗಳಾದ್ಮೇಲೆ ಕಮಾಂಡರ್ ಮೂನ್ ಮೇಲೆ ಹೋದಂಗೆ ತೋರಿಸಿ, ಕಮಾಂಡರ್ ತನ್ನ ಇಮ್ಯಾಜಿನೇಷನ್ ಅಲ್ಲಿ ಡೇವಿಡ್ ತನ್ನ ಹತ್ರಕ್ಕೆ ಬಂದು ಮಾತಾಡ್ತಿರೋ ಹಾಗೆ ತೋರಿಸಿ ಮೂವಿನ ಇಲ್ಲಿಗೆ ಎಂಡ್ ಮಾಡ್ತಾರೆ. movie ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತಾ ಇದ್ದೀನಿ. ಇಂಥ ಅದ್ಭುತವಾಗಿರೋ movies ನೋಡ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಹಾಕಿದಾಗ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off, mister Varada.